ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ರವಿವಾರ ಬೆಳಗ್ಗೆ ರೀ, ಟೈಮ್ 7 ಗಂಟೆ ಆಗೈತೆ ನೋಡ್ರಿ. ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕು. ಅಂದ್ರೆ ನಿನ್ನೆ ಅಕ್ಕಿ ರುಬ್ಬಿಟ್ಟಿದ್ದೀನಲ್ರಿ, ದೋಸೆ ಮತ್ತು ಬಟಾಟೆ ಪಲ್ಯ ಮಾಡ್ಬೇಕಂತ. ನಾನು ಪಡ್ಡು ಮತ್ತು ಸಾಂಬಾರು ಚಟ್ನಿ ಮಾಡ್ಬೇಕಂತ ಅಂದಿದ್ದೆ. ನನ್ನ ಮಕ್ಳಿಗಿದ್ರೆ ದೋಸೆ ಮತ್ತು ಬಟಾಟೆ ಪಲ್ಯ ಬೇಕಂತ್ರಿ. ಅದಕ್ಕೆ ಬಟಾಟೆ ಪಲ್ಯ ಮಾಡೋಕೆ ಬಟಾಟಿನ ಕುದ್ಸಾಕೆ ಇಡಾಕತ್ತಿದ್ದೀನಿ. ಮತ್ತು ಇವತ್ತು ಹೇರ್ ಆಯಿಲ್ನು ಮಾಡ್ಕೋಬೇಕಾಗೈತ್ರಿ. ಅಂದ್ರೆ ನಾನು ಭಾಳ ವರ್ಷದಿಂದ ಇದನ್ನ ಹೇರ್ ಆಯಿಲ ಯೂಸ್ ಮಾಡ್ತೀನಿ ರೀ, ಅದನ್ನ ಮಾಡಬೇಕಾಗೈತಿ. ಭಾಳ ದಿವಸದಿಂದ ಮಾಡ್ತಿಲ್ಲ ನಾನು, 4-5 ತಿಂಗಳ ಮ್ಯಾಲೆ ಐತ್ರಿ. ಅದು ಖಾಲಿ ಆಗಿಬಿಟ್ಟು ಮಾಡೋಕ್ಕನ ಆಗಿತ್ತಿಲ್ಲ. ಯಾಕಂದ್ರೆ ನಲ್ಲಿಕಾಯಿ ಸಿಕ್ಕಿತ್ತಿಲ್ಲ ರೀ. ಅಂದ್ರೆ ಬೆಟ್ಟದ ನೆಲ್ಲಿಕಾಯಿ ಬೇಕಾಗಿತ್ತು, ಹೀಗಾಗಿ ಸಿಕ್ಕಿತ್ತಿಲ್ಲ. ಫೈನಲಿ ಮೊನ್ನೆ ತಂದಿದ್ದೆ ಅಲ್ರಿ, ಇವತ್ತು ಅದು ಹೇರ್ ಆಯಿಲ್ ಮಾಡ್ಕೊತೀನಿ. ಈಗ ಬಟಾಟೆ ಕುದ್ಸಾಕೆ ಇಟ್ಬಿಟ್ಟು ಫಸ್ಟಿಗೆ ಹಾಗಲಕಾಯಿ ಜ್ಯೂಸನ್ನು ಮಾಡ್ತೀನಿ ರೀ. ಅಂದ್ರೆ ಹಾಗಲಕಾಯಿ ಮತ್ತು ಸ್ವಲ್ಪ ನೆಲ್ಲಿಕಾಯಿ ಹಾಕಿಬಿಟ್ಟು ಜ್ಯೂಸ್ ಮಾಡ್ಕೊಂಡು ಬೆಳಗ್ಗೆ ಕುಡಿದ್ಬಿಟ್ರೆ ಸ್ವಲ್ಪ ಚಲೋ ಅನಿಸ್ತೈತೆ ರೀ. ನನಗೆ ಇಷ್ಟ ಆಗ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ. ಆ್ಯಸಿಡಿಟಿ ಆಗಲಿ ಮತ್ತು ಪಿತ್ತ ಆಗಿದ್ರೆ ಎಲ್ಲ ಕಮ್ಮಿ ಆಗುತ್ತೆ ಮತ್ತು ವೇಟ್ ಲಾಸಿಗೂ ಬೆಸ್ಟ್ ರೀ ಇದು. ಮತ್ತು ಶುಗರ್ ಪೇಷಂಟ್ನು ಕುಡಿದ್ರೆ ಭಾಳ ಬೆಸ್ಟ್ ನೋಡಿರಿ. ನಾನಂತೂ ಯಾವಾಗಾದ್ರೂ ಒಂದು ಸಲ ಹಾಗಲಕಾಯಿ ಜ್ಯೂಸ್ ಅಂತೂ ಮಾಡ್ಕೊಂಡು ಕುಡ್ದೇ ಕುಡಿತೀನಿ. ಅಂದ್ರೆ ವಾರದಾಗ ಒಂದು ಸಲ ರೀ. ಇವತ್ತು ನೆಲ್ಲಿಕಾಯಿ ಇದ್ದು ಅಂತ ಒಂದೆರಡು ನೆಲ್ಲಿಕಾಯಿ ಮತ್ತು ಒಂದು ಹಾಗಲಕಾಯಿನ ಹಾಕಿಬಿಟ್ಟು ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕಿ ಜ್ಯೂಸ್ ಮಾಡ್ಕೊತೀನಿ ರೀ. ಅಂದ್ರೆ ಯಾವಾಗಲೂ ಹಾಗಲಕಾಯಿ ಜ್ಯೂಸ್ ಮಾಡೋ ಮುಂದಾಗ ಅರ್ಧದಷ್ಟು ಅರ್ಧ ಹೋಳಷ್ಟು ನಿಂಬೆಹಣ್ಣು ರಸ ಹಾಕ್ತಿದ್ದೆ ರೀ. ಈ ಸಲ ಸ್ವಲ್ಪ ಕಮ್ಮಿ ಹಾಕಿಬಿಟ್ಟು ಜ್ಯೂಸ್ ಮಾಡ್ಕೊಂಡಿದ್ದು. ಯಾಕಂದ್ರೆ ನೆಲ್ಲಿಕಾಯಿನೂ ಹಾಕಿರ್ತೀನಲ್ರಿ, ಅದನ್ನೂ ಹುಳಿ ಇರ್ತೈತೆ ಅಂತೇಳಿ. ಈಗ ಹಾಗಲಕಾಯಿ ಜ್ಯೂಸ ರೆಡಿ ಆಗೈತೆ ನೋಡಿರಿ. ಸೋಸ್ಬಿಟ್ಟು ಕುಡಿದ್ರಾಯಿತು. ಅಂದ್ರೆ ಸೋಸ್ಲಾರೆ ಅಂತೂ ಕುಡಿಯೋಕೆ ಆಗಂಗಿಲ್ಲ ರೀ. ಯಾವುದೇ ಜ್ಯೂಸ್ ನಾನು ಸೋಸ್ಬಿಟ್ಟನ ಕುಡಿಯೋದು. ಸ್ವಲ್ಪ ನೆಲ್ಲಿಕಾಯಿ ಹಾಕಿರ್ತೀವಲ್ರಿ, ಸ್ವಲ್ಪ ಕಲರ್ ಡಿಫ್ರೆಂಟಾಗಿ ಅನಿಸುತ್ತೆ. ಅಂದ್ರೆ ನಾವು ನಾರ್ಮಲ್ ಹಾಗಲಕಾಯಿ ಜ್ಯೂಸ್ ಮಾಡೋದಕ್ಕೂ ನೆಲ್ಲಿಕಾಯಿ ಹಾಕಿ ಮಾಡಿಬಿಟ್ರೂ ಬೇರೆ ಆಗುತ್ತೆ.
Cheers. ಭಾರಿ.
ಎಂಜಾಯ್ ಮಾಡ್ಕೊಂಡು ಕುಡಿಬೇಕು.
ಭಾರಿ.
ಸ್ವೀಟ್ ಐತೆ ಅಂದ್ರೆ ಸ್ವೀಟ್ ಇರ್ತೈತೆ ಅದು. ಕಹಿ ಐತೆ.
ಕಹಿ ಐತ್ ಭಾಳ.
ಕುಡಿ.
ದಾರು ಕುಡಿಯ ಕುಡಿಯ ನಾನು ಅದಕ್ಕೆ ಸಿಕ್ಕಿ ಹಾಕ್ತೇನೆ.
ಅದ್ ಇದು ಮಾಡ್ಕೊತ ಕುಡಿಬಾರ್ದು.
BA ಮಾಡ್ಬೋದು.
ನಾವು ಶುಗರ್ಲೆಸ್ ಟೀ ಕುಡಿತಿರ್ತಾರ ಒಬ್ರು. ಅವ್ರು ಸ್ವೀಟ್ ಇಲ್ಲ ಅಂತ ಹೇಳಿ ಕುಡಿದ್ ಬಿಡ್ತಾರ, ಹಂಗೆ ಅದನ್ನೇ ಎಂಜಾಯ್ ಮಾಡ್ಕೊಂಡು ಕುಡಿತಾರ. ಹಂಗೆ ನಾವು ಇದನ್ನೇ ಎಂಜಾಯ್ ಮಾಡ್ಕೊಂಡು ಕುಡಿತೀವಿ. ರೂಢಿ ಆಗ್ಬಿಡ್ತೈತೆ ಅದು. ಸಪ್ಪಗೈತಂದ್ರೆ ಸಪ್ಪಗೈತಪ್ಪ, ಇದು ಕುಡಿಯಾಕ ಆಗಂಗಿಲ್ಲ. ನಮ್ಮ ಮೈಂಡ್ ಥಿಂಕ್ ಎಲ್ಲದಕ್ಕೂ ಕಾರಣ. ನಮ್ಮ ಮನೆಯವ್ರಿಗೆ ಹಾಗಲಕಾಯಿ ಜ್ಯೂಸ್ ಮಾಡಿ ಕೊಟ್ಟಾಗೊಮ್ಮೆ ಇದೇ ರೀತಿ ಮಾಡ್ಕೊಂಡು ಕುಡಿತಾ ಇರ್ತಾರೆ. ಇವತ್ತು ಲೈವ್ ಆಗಿ ತೋರಿಸಿದ್ದೀನಿ. ಅಂದರೆ ಯಾವಾಗಲೂ ಇದೇ ರೀತಿ ಮಾಡ್ತಾ ಇರ್ತಾರೆ, ಏನು ಮಾಡಿಕೊಡ್ತಾಳೋ ಏನು ಕುಡಿಯೋದು ಅಂಥೇಳಿ. ಬಟ್ ಕುಡಿಯೋದು ಬಿಟ್ಟರೆ ಆರೋಗ್ಯಕ್ಕೆ ಒಳ್ಳೇದಲ್ರಿ. ನಾನು ಮಾಡ್ಕೊಂಡಿರ್ತೀನಿ, ನೀವು ಒಂದು ಸ್ವಲ್ಪ ಕುಡೀರಂತೆ ಕೊಟ್ಟಿರ್ತೀನಿ ಅಷ್ಟೇ. ಕುಡಿಬೇಕಾರೆ ಆ ರೀತಿ ಮಾಡ್ತಾ ಇರ್ತಾರೆ. ಈಗ ಹಾಗಲಕಾಯಿ ಜ್ಯೂಸ್ ಕುಡಿದ್ಬಿಟ್ಟು ಕಾಯಿ ಚಟ್ನಿ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಅಂದ್ರೆ ಕೊಬ್ಬರಿ ಚಟ್ನಿ ರೀ. ಕೊಬ್ಬರಿ ಅಂದ್ರೆ ಕಾಯಿ ಒಡೆದ್ಬಿಟ್ಟು ಕೊಬ್ಬರಿ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಚಟ್ನಿಗೆ ರೆಡಿ ಮಾಡಿ ಇಟ್ಬಿಟ್ಟೆ ಅಂದ್ರೆ ರುಬ್ಬಿಬಿಟ್ಟು ಒಗ್ಗರಣೆ ಹಾಕಿಬಿಟ್ರೆ ಅದು ಚಟ್ನಿನೂ ರೆಡಿ ಆಗುತ್ತೆ ರೀ. ಹೇಳಿದ್ದೆ ಆದ್ರೆ ಇವತ್ತು ಹೇರ್ ಆಯಿಲ್ ಮಾಡ್ಬೇಕಂತೇಳಿ. ಹೇರ್ ಆಯಿಲ್ ಮಾಡ್ಕೊಳಕ್ರಿ ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಬೀಜ ಮತ್ತು ಸಾಸ್ಬಿ ಮೆಂತ್ಯನ ನೆನೆಸಿಡ್ಬೇಕಾಗುತ್ತೆ. ಒಂದು 5ರಿಂದ 6 ತಾಸು ನೆನೆಸಿಡ್ಬೇಕು ರೀ. ಅದಕ್ಕಂತೇಳಿ ಈಗ ನೆನೆಸಿಟ್ಬಿಟ್ಟೆ ಅಂದ್ರೆ ಒಂದು 3-4 ಗಂಟೆಗೆ ಅದು ಎಣ್ಣೆನ ರೆಡಿ ಮಾಡ್ಕೊಳಕ್ಕೆ ಬರ್ತೈತಿ. ನಾನಿಲ್ಲಿ 1 ಕೆಜಿ ಕೊಬ್ಬರಿ ಎಣ್ಣೆಗೆ ರೀ 4 ಚಮಚದಷ್ಟು ಅದು ಬ್ಲ್ಯಾಕ್ ಜೀರಾನು ಅಂತಾರೆ, ನಮ್ಮ ಭಾಷೆ ಒಳಗೆ ನಾವು ಉಳ್ಳಾಗಡ್ಡಿ ಬೀಜ ಅಂತೀವಿ ರೀ. ಆ್ಯಕ್ಚುಲಿ ಇದು ಉಳ್ಳಾಗಡ್ಡಿ ಬೀಜ ರೀ. ಇವನ್ನ ಹಾಕಿಬಿಟ್ರೆ ಉಳ್ಳಾಗಡ್ಡಿ ಆಗ್ತಾವು. ಅಂದ್ರೆ ಉಳ್ಳಾಗಡ್ಡಿ ಬಿತ್ತ ಮುಂದಾಗೆಲ್ಲ ಇದೇ ರೀತಿ ಬೀಜ ಇರ್ತಾವೆ ರೀ. ಅವನ್ನೇ ಹಾಕಿಬಿಟ್ಟು ಉಳ್ಳಾಗಡ್ಡಿನ ಬೆಳೆಸ್ತಾರೆ. ಆದ್ರೆ ಅದೇನಂತಾರೆ, ಆಯುರ್ವೇದಿಕ್ ಅಂಗಡಿ ಒಳಗೆ ಹೋಗಿ ಬ್ಲ್ಯಾಕ್ ಜೀರಾ ಅಥವಾ ಉಳ್ಳಾಗಡ್ಡಿ ಬೀಜ ಕೊಡು ಅಂದ್ರೆ ಕೊಡ್ತಾರೆ. ಒಂದು 50 ಗ್ರಾಮಿಗೆ 40 ರೂಪಾಯಿನ ತೊಗೊತಾರೆ. ಒಂದು 40 ರೂಪಾಯಿ ತಂದುಬಿಟ್ರೆ ಒಂದು 3ರಿಂದ 4 ಸಲ ಅಷ್ಟು ಆಗುತ್ತೆ ರೀ. ಅಂದ್ರೆ ಒಂದು 4 ಚಮಚದಷ್ಟು ಹಾಕಿದ್ದೀನಿ ನಾನಿಲ್ಲಿ ಒಂದು ಬಟ್ಲಕ್ಕೆ ರೀ. ಮತ್ತು 4 ಚಮಚದಷ್ಟು ಮೆಂತ್ಯ ರೀ. ಅಂದ್ರೆ 1 ಕೆಜಿ ಕೊಬ್ಬರಿ ಎಣ್ಣೆ ತೊಗೊಂಡ್ಬಿಟ್ರೆ ಇಷ್ಟು ಸಾಕಾಗುತ್ತೆ ರೀ. 4 ಚಮಚದಷ್ಟು ಮೆಂತ್ಯ ಮತ್ತು 4 ಚಮಚದಷ್ಟು ಉಳ್ಳಾಗಡ್ಡಿ ಬೀಜ ರೀ. ಅಂದ್ರೆ ಬ್ಲ್ಯಾಕ್ ಜೀರಿಗೆನೂ ಅಂತಾರೆ. ನಮ್ಮ ಹಿಂದಿ ಒಳಗೇನೋ ಕಲೋಂಜಿ ಅಂತ ಅಂತಾರಂತೆ, ನಾನು ಕೇಳಿದ್ದು ಸ್ವಲ್ಪ ಅಷ್ಟು, ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಬಟ್ ನಮ್ಮ ಭಾಷೆ ಒಳಗೆ ಉಳ್ಳಾಗಡ್ಡಿ ಬೀಜ ಅನ್ನೋದ್ರಿ. ಈಗ 4 ಚಮಚದಷ್ಟು ಸಾಸ್ವೆ ರೀ. ಸಾಸ್ವೆ ಅಂದ್ರೆ ಸಾಸ್ವೆ ಎಣ್ಣೆ ಇದ್ಬಿಟ್ರೆ ಅದನ್ನೇ ಹಾಕಿದ್ರೆ ಬೆಸ್ಟ್. ಬಟ್ ನಮ್ಮ ಕಡೆ ಎಲ್ಲ ಸಾಸ್ವೆ ಎಣ್ಣೆ ಸಿಗಂಗಿಲ್ಲಲ್ರಿ. ಅದಕ್ಕಂತೇಳಿ ನಾನು 4 ಚಮಚದಷ್ಟು ಸಾಸ್ವಿನ ನೆನೆಸ್ಬಿಟ್ಟು ಇಟ್ಕೊತೀನಿ ರೀ.
ಈಗ ಎಲ್ಲದಕ್ಕೂ ನೀರು ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಒಂದು 5ರಿಂದ 6 ತಾಸು ನೆನೆಸಿಟ್ಕೋಬೇಕಾಗುತ್ತೆ ರೀ. ಹಂಗನೂ ಹಾಕ್ಬೋದು, ಬಟ್ ನೆನೆಸ್ಬಿಟ್ಟು ನಾವು ರುಬ್ಬಿ ಏನು ಹಾಕ್ತೀವಲ್ರಿ, ಅದು ಬೆಸ್ಟ್ ಮತ್ತು ರಿಸಲ್ಟು ಚಲೋ ಕೊಡ್ತೈತ್ರಿ. ಅದಕ್ಕಂತೇಳಿ ನಾನು ನೆನೆಸ್ಬಿಟ್ಟನ ಹಾಕೋದ್ರಿ. ಈಗ ಅದು ಉಳ್ಳಾಗಡ್ಡಿ ಬೀಜ ಮತ್ತು ಸಾಸ್ಬಿ ಮತ್ತು ಮೆಂತ್ಯ ರೀ ಎಲ್ಲ ನೀರು ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿ ನೆನ್ಸಾಕಿಡ್ಬೇಕು ರೀ. ನಾವು ಮಿಕ್ಸ್ ಮಾಡ್ಲಾರ್ದೆ ಹಾಗೆ ಇಟ್ಬಿಟ್ರೆ ಅವು ಏನು ತೇಲಾಕತ್ತಿರ್ತಾವಲ್ರಿ, ಅವು ಚಲೋತ್ನೆ ನೆನೆಯಂಗಿಲ್ಲ. ಅದಕ್ಕಂತ ಫಸ್ಟಿಗೆ ಏನೈತಲ್ಲ ನೀರು ಹಾಕಿದ ಮೇಲೆ ಈ ರೀತಿ ಕೈಲೆಲ್ಲ ಚಲೋತ್ನಾಗ ಮಿಕ್ಸ್ ಮಾಡಿ ಒಂದು 5ರಿಂದ 6 ತಾಸು ನೆನೆಸ್ಕೋಬೇಕ್ರಿ. ಅಂದ್ರೆ ನಾವು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಆದರೂ ಮಾಡ್ಕೋಬೋದು, ಅಥವಾ ಬೆಳಗ್ಗೆ ನೆನೆಸಿಟ್ಬಿಟ್ಟು ಸಂಜೆ ಮುಂದಾಗ ಆದರೂ ಮಾಡ್ಕೋಬೋದು ರೀ. ಈಗೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ರೀ. ಈಗ ರೀ ಜಳಕ ಮಾಡಿ ಬಂದು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಅಂದರೆ ಚಟ್ನಿ ಮತ್ತು ಬಟಾಟೆ ಪಲ್ಯ ಮಾಡಿ ದೋಸೆ ಹಾಕಿ ಕೊಡ್ಬೇಕ್ರಿ. ತನ್ನೊಂದು ಕಾಲೇಜ್ ಟೈಮ್ನು ಆಗೈತಿ, ಅಂದರೆ 8 ಗಂಟೆ ಒಳಗಡೆ ನಾಷ್ಟಕ್ಕೆ ರೆಡಿ ಮಾಡಿ ಕೊಡ್ಬೇಕ್ರಿ. ಒಂದು 20 ನಿಮಿಷ ಒಳಗಡೆ ಪಲ್ಯ ಮತ್ತು ಚಟ್ನಿ ಮಾಡ್ಕೊಂಡ್ಬಿಟ್ಟು ದೋಸಾನು ಹಾಕಿ ಕೊಟ್ಬಿಡ್ತೀನಿ ರೀ. ಈ ಕಡೆ ಚಟ್ನಿಗೆ ಒಗ್ಗರಣೆ ಹಾಕಕ್ಕೆ ರೆಡಿ ಮಾಡ್ಕೊಂಡೆ, ಅಂದ್ರೆ ಒಗ್ಗರಣೆ ಹಾಕಿಟ್ಟೆ ರೀ. ಚಟ್ನಿ ರುಬ್ಬಿಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಅದು ಚಟ್ನಿನೂ ರೆಡಿ ಆಗುತ್ತೆ. ಈ ಕಡೆ ಚಟ್ನಿಗೆ ರೆಡಿ ಮಾಡಿ ಇಟ್ಟಿದ್ದೆ ಅಲ್ರಿ, ಅದಕ್ಕೆ ಅಷ್ಟು ಮೊಸರು ಹಾಕಿಬಿಟ್ಟು ರುಬ್ಕೊತೀನಿ. ಮತ್ತು ಈ ಕಡೆ ಬಟಾಟೆ ಪಲ್ಯ ಮಾಡೋಕೆ ಒಗ್ಗರಣೆ ಹಾಕೊಳಕತ್ತಿದ್ದೀನಿ ನೋಡಿರಿ. ನಾರ್ಮಲಾಗಿ ಎಲ್ಲರೂ ಹೆಂಗೆ ಮಾಡ್ತಾರಲ್ಲ ಅದೇ ರೀತಿ ಪಲ್ಯನ ಮಾಡ್ಕೋದ್ರಿ. ನಾನು ನನ್ನ ಮಗಳಿದ್ರೆ ಬಂದುಬಿಟ್ಟು ಉಬ್ಬೈತೇನು ಮಮ್ಮಿ ದೋಸೆ ಹಿಟ್ಟಂತ ಚೆಕ್ ಮಾಡಾಕತ್ತಾವ. ಯಾಕಂದ್ರೆ ನಿನ್ನೆ ಅಂದಿದ್ದೆ ಅಲ್ರಿ, ಕುಕ್ಕರ್ ಒಳಗೆ ಹಾಕಿ ಇಟ್ಬಿಟ್ರೆ ಉಬ್ತೈತೆ ಅಂತ. ಅದಕ್ಕೆ ನನ್ನ ಮಗಳು ಬಂದು ಚೆಕ್ ಮಾಡಿಬಿಟ್ಟು ಹೋದ್ಲು, ಅಂದ್ರೆ ಉಬ್ಬೈತೆ ಇಲ್ಲ ಅಂತೇಳಿ. ಅಂದ್ರೆ ಅದು ಏನಂತಾರೆ, ಹುದುಗ್ ಬಂದೈತೆ ಇಲ್ಲ ಅಂತ ಹೇಳಿದ್ರೆ. ಈ ಕಡೆ ಬಟಾಟೆ ಪಲ್ಯನೂ ರೆಡಿ ಆಕತೈತೆ ನೋಡಿರಿ. ಬಟಾಟೆ ಪಲ್ಯಕ್ಕೆ ಏನೈತಲ್ಲ, ಎಣ್ಣೆ ಹಾಕಿಬಿಟ್ಟು ಜೀರಿಗೆ, ಸಾಸ್ವೆ, ಉದ್ದಿನ ಬೇಳೆ, ಕಡ್ಲೆ ಬೇಳೆ, ಕರ್ಬೇವು ಸೊಪ್ಪು, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಎಲ್ಲ ಹಾಕಿ ಚಲೋತ್ನಾಗ ಹುರ್ಕೊಂಬಿಟ್ಟು ಆಮೇಲೆ ಬಟಾಟೆ ಹಾಕಿ ಮ್ಯಾಶ್ ಮಾಡಿ ಹಾಕಿಬಿಟ್ರಿ. ಲಾಸ್ಟಿಗೆ ಏನೈತಲ್ಲ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆಹಣ್ಣು ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಬಿಟ್ರೆ ಮಸ್ತ್ ಆಗ್ತೈತ್ರಿ ಪಲ್ಯ. ನನಗೆ ಬಟಾಟೆ ಪಲ್ಯಕ್ಕೆ ಏನೈತಲ್ಲ ಟೊಮೆಟೊ ಹಾಕಿಬಿಟ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ನಮ್ಮ ಮನೆಯೊಳಗೆ ಯಾರಿಗೆ ರೀ. ಅದಕ್ಕಂತ ನಾನು ಟೊಮೆಟೊ ಹಾಕಕ್ಕೆ ಹೋಗಂಗಿಲ್ಲ. ಸ್ವಲ್ಪ ನಿಂಬೆಹಣ್ಣು ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಂಡೆ ರೀ. ಈಗ ಬಟಾಟೆ ಪಲ್ಯನೂ ರೆಡಿ ಆಗೈತೆ ನೋಡಿರಿ. ಇನ್ನು ದೋಸೆ ಅಷ್ಟು ಹಾಕಿ ಕೊಟ್ಬಿಡ್ತೀನಿ. ಹಾಗಾದ್ರೆ ಎಷ್ಟು ಮಸ್ತಾಗಿ ಉಬ್ಬೈತಿ ಅಂದ್ರೆ ದೋಸೆ ಹಿಟ್ರಿ. ನಿನ್ನೆ ರಾತ್ರಿ 10:30 ಸ್ಟಾರ್ಟ್ ಮಾಡಿದ್ದು ಮನು 11 ಗಂಟೆ ಆಗಿತ್ತು ಅದು ರುಬ್ಬಿಡ ಮುಂದಾಗ್ರಿ. ಆದ್ರೂ ಮಸ್ತಾಗಿ ಉಬ್ಬೈತಿ. ಈ ಟೈಮ 7:30 ಆಗಿತ್ತಲ್ರಿ. ಮತ್ತು ಥಂಡಿ ದಿವ್ಸನಾಗ ಸ್ವಲ್ಪ ಉಬ್ಬಂಗಿಲ್ಲ ರೀ, ಅಂದ್ರೆ ಹುದುಗ್ ಬರಂಗಿಲ್ಲ. ಈಗ ಎಷ್ಟು ಬೇಕಲ್ಲ ಅಷ್ಟು ತೊಗೊಂಡ್ಬಿಟ್ಟು ರುಚಿ ತಕ್ಕಷ್ಟು ಉಪ್ಪು ಹಾಕಿ ದೋಸೆ ಹಾಕಿಬಿಟ್ರೆ ಮಸ್ತ್ ಆಗ್ತಾವ್ರಿ. ತನಗೂ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ಡಬ್ಬಿಗೂ ದೋಸಾನ ಮಾಡಿ ಕಟ್ತೀನಿ ರೀ. ದೋಸೆ ಮತ್ತು ಅವಲಕ್ಕಿ ಉಪ್ಪಿಟ್ಟು ಅಂದ್ರೆ ನಮ್ಮ ತನಗೆ ಇಷ್ಟ ಆಗ್ತೈತ್ರಿ. ಆದರೆ ರೊಟ್ಟಿ ಚಪಾತಿ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಆದರೆ ಡೈಲಿ ನಮಗೆ ದೋಸೆ ಆಗಲಿ ಉಪ್ಪಿಟ್ಟು ಅವಲಕ್ಕಿ ತಿನ್ನೋಕೆ ಇಷ್ಟ ಆಗಂಗಿಲ್ಲ ರೀ. ಚಪಾತಿ ತಿಂದುಬಿಟ್ರೆ ಅಷ್ಟೊಂದು ಪಿತ್ತ ಆಗಂಗಿಲ್ಲ ರೀ. ಆದರೆ ದೋಸೆ ಮತ್ತು ಅವಲಕ್ಕಿ ತಿಂದುಬಿಟ್ರೆ ನಮಗೆ ಜಾಸ್ತಿ ಪಿತ್ತ ಆಗುತ್ತೆ.
ಈಗ ಹಾಗಾರಿ ತನುಗ ಡಬ್ಬಿ ಕಟ್ಬೇಕಂತ ನಾನು ನಮ್ಮ ಮನೆಯವರಿದ್ರೆ ನನಗೆ ನಾಷ್ಟಕ್ಕೆ ಹಾಕಿಕೊಡು ಅಂತೇಳಿ ಪ್ಲೇಟ್ ತೊಗೊಂಡು ಬಂದಾರಿ. ಯಾಕಂದರೆ ಅವರ ಫ್ರೆಂಡ್ ಹೆಂಡ್ತಿದು ಕುಬ್ಸ ಐತೆ ಅಂದ್ರೆ ಈಗ ಎಷ್ಟೋ ವರ್ಷ ಆದಮೇಲೆ, ಅಂದರೆ 20 ವರ್ಷ ಆದಮೇಲೆ ಈಗ ಪ್ರೆಗ್ನೆಂಟ್ ಅದಾರಂತ, ಅದಕ್ಕೆ ಕುಬ್ಸ ಐತಂತ ಹೊಂಟಾರು. ನಾನು ಅಂದೆ ಫಸ್ಟಿಗೆ ತನೊಂದು ಬಿಟ್ಟು ಆಮೇಲೆ ಸಾವ್ಕಾಶ ಹೋಗ್ರಿ, ನಿಮ್ದೇನೈತೆ ಅಲ್ಲಿ ಕೆಲಸ ಅಂದಿದ್ದಕ್ಕೆ ಸಿಟ್ಟು ಬಂದುಬಿಟ್ಟು ಅವರಿಗೆ. ಮನೆಯವ್ರಿಗಿಂತ ಹೊರಗಡೆಯವರಿಗೆ ಜಾಸ್ತಿ ಅಂದ್ರೆ ಕೇರ್ ಮಾಡೋದ್ರಿ. ಅದು ಸ್ವಲ್ಪ ಅಂದಿದ್ದಕ್ಕೆ ಎಲ್ಲನೂ ಊಟ ಚೆಲ್ಬಿಟ್ಟು, ಅಂದ್ರೆ ನಾಷ್ಟಕ್ಕೆ ಹಾಕಿ ಕೊಟ್ಟಿದ್ದು ಚೆಲ್ಬಿಟ್ಟು ಹೋದ್ರೆ ನೋಡ್ರಿ. ಹೀಗೆ ಮಾಡ್ತಾರೋ. ಅಷ್ಟು ಸಿಟ್ಟು ಬರ್ತೈತಲ್ಲ, ಚೂರು ಏನೂ ಅನ್ನಪ್ಲೇನೇ ಇಲ್ಲ. ಯಾವಾಗಲೂ ಅವ್ರು ಹೇಳಿದ್ದನ್ನು ಆಗ್ಬೇಕ್ರಿ, ಅವ್ರಂತಲೇ ನಡ್ಕೋಬೇಕು. ಏನರ ಅಂದ್ಬಿಟ್ರೆ ಈ ರೀತಿ ಮಾಡಿ ಹೋಗ್ತಾರೆ ನೋಡ್ರಿ. ತಿಲ್ಲೇ ಇಲ್ಲ, ಒಂದೆರಡು ತುತ್ತು ತಿಂದಿದ್ರೆ ಅಷ್ಟನ. ಹಂಗೆ ಅಂದ ಕೂಡಲೇ ಮನುನು ಅಂದಾರಿ, ಅವ್ರದ್ದೇನು ಇಂಪಾರ್ಟೆಂಟ್ ಐತಿ, ಆಮೇಲೆ ಹೋಗ್ರಲ್ಲ ಸಾವ್ಕಾಶ, ಈಗೇನು ಹರ್ಕತ್ತೈತಿ ಅಂತಂದ. ನಾನು ಒಂದು ಸ್ವಲ್ಪ ಅಂದೆ ನೋಡ್ರಿ. ಹಿಂಗೆ ಅಂದ ಕೂಡಲೇ ಸಿಟ್ಟಿಗೆ ಬಂದು ಪ್ಲೇಟ್ ಇಲ್ಲಿ ಸಿಂಕ್ ಒಳಗೆ ಒಕ್ಕಾಟ್ಬಿಟ್ಟು ಹೋದ್ರ ರೀ. ಅಂದ್ರೆ ತನಗೆ ಬಿಟ್ಟು ಕುಬ್ಸಕ್ಕೆ ಹೋದರು. ಅವರಾದರೆ ಇನ್ನು ಸಿಟ್ಟು ಮಾಡಿಕೊಂಡು ಅಲ್ಲಿ ಹೋಗಿ ಆರಾಮ ಊಟ ಮಾಡಿಕೊಂಡು ಇರ್ತಾರೆ. ಆದರೆ ನಮ್ಗೆ ಈ ರೀತಿ ಮಾಡಿಬಿಟ್ಟು ಹೋಗ್ತಾರಲ್ಲ, ಇಡೀ ದಿವಸ ಒಂಥರ ಆಗ್ತಿರ್ತೈತಿ ಟೆನ್ಷನ್, ಊಟ ಮಾಡೋಕ್ಕೂ ಮನಸ್ಸಾಗಲ್ಲ. ಬಟ್ ಅವರಿಗೆ ಅರ್ಥ ಮಾಡ್ಸೋರು ಯಾರು? ಎಷ್ಟೇ ಹೇಳಿಬಿಟ್ರು ಅವ್ರಿಗೆ ಅರ್ಥನೇ ಆಗಂಗಿಲ್ಲ. ಫ್ಯಾಮ್ಲಿಗೆ ಫಸ್ಟ್ ರೆಸ್ಪೆಕ್ಟ್. ಈ ರೀತಿ ಮೆಂಟಾಲಿಟಿ ಇದ್ಬಿಟ್ರೆ ಭಾಳ ಕಷ್ಟ ರೀ. ಅಂದ್ರೆ ನಮ್ಮ ಲೈಫ್ ಬಗ್ಗೆ ಯಾವಾಗಲೂ ಅಷ್ಟೊಂದು ವಿಚಾರ ಮಾಡೋಂಗಿಲ್ಲ, ಬೇರೆದವ್ರ ಜೀವನದ ಬಗ್ಗೆ ಅವ್ರ ಬಗ್ಗೆನೇ ವಿಚಾರ ಮಾಡ್ಕೊತ ಇರ್ತಾರೆ. ಅದ್ರ ಸಲಿಂದ ನಮ್ಮ ಮನೆಯೊಳಗೆ ಸ್ವಲ್ಪ ಜಾಸ್ತಿ ಟೆನ್ಷನ್ ಆಗೋದ್ರಿ. ಅಂದ್ರೆ ಮನ್ಯಾನ್ಕಿಂತ ಹೊರಗಡೆನೇ ಸ್ವಲ್ಪ ಜಾಸ್ತಿ ವಿಚಾರ ಮಾಡೋದವರು. ಅದಕ್ಕೆ ನನ್ನ ಮಕ್ಕಳಿಗಾಗಲಿ ನನಗಾಗಲಿ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ತನಗಷ್ಟು ನಾಷ್ಟಕ್ಕೆ ಹಾಕಿ ಡಬ್ಬಿ ಕಟ್ಟಿ ಕೊಟ್ಟೆ ರೀ. ಗ್ಯಾಸ್ ಬಂದ್ ಮಾಡಿಬಿಟ್ಟೆ. ಯಾಕಂದ್ರೆ ನನಗೂ ನಾಷ್ಟ ಮಾಡೋಕೆ ಮನಸ್ಸಿಲ್ಲ. ನನಗೆ ಮನಸ್ಸಿಲ್ಲ ಅಂದ್ರೆ ನನ್ನ ಮಗನಿಗೆ ಮನ್ಸು ಆಗಂಗಿಲ್ಲ ರೀ. ಈಗ ಟೈಮ್ 12 ಗಂಟೆ ಆಗೈತೆ ನೋಡಿರಿ. ಅಂದ್ರೆ ನಾಷ್ಟನೇ ಮಾಡಿದ್ದಿಲ್ಲ ನನ್ನ ಮಗ. ಇದ್ರೆ ಬಾಳೆಹಣ್ಣು ಸ್ವಲ್ಪ ಅದೇನು ಪೀನಟ್ಸ್ ಬಟರ್ ಎಲ್ಲ ಹಾಕಿಬಿಟ್ಟು ಜ್ಯೂಸ್ ಮಾಡ್ಯಾನ್ರಿ. ಇದನ್ನಾರ ಕುಡೀರಿ ಮಮ್ಮಿ ಅಂಥೇಳಿ ನಾವಲ್ಲ ಅನ್ನಕತ್ತಿದ್ದೆ.
ಸರಿ.
ಎದಕ್ಕೆ ಮಾಡಿ?
ಸರಿಯಾಗಿಲ್ಲ.
ಚಲೋ ಆಗೈತೆ ಹೇಳತ್ತೀನಿ ಮತ್ತೆ.
Peanut butter. ಮಾ.
ನನ್ನ ಅಪ್ಪ ಹಾಕತ್ತೀನಿ ಮೊದ್ಲೇ.
ಈಗ ರೀ ಟೈಮ 12:30 ಆಗೈತೆ ನೋಡಿರಿ. ದೋಸಕ್ಕೆ ಹಾಕಿ ಕೊಡ್ಬೇಕಂತೇಳಿ ಮನುಗೆ ದೋಸಕ್ಕೆ ಹಾಕಾಕತ್ತಿದ್ದೀನಿ. ಆದ್ರೆ ಮನ್ಸಿಗೆ ಬೇಜಾರಿತ್ತಂದ್ರೆ ಊಟ ಮಾಡೋಕ್ಕಾಗಲಿ, ನಾಷ್ಟ ಮಾಡೋಕ್ಕಾಗಲಿ, ಏನು ಮಾಡೋಕ್ಕೂ ಮನ್ಸು ಆಗಂಗಿಲ್ಲ ರೀ. ಬಟ್ ಮಾಡಲೇಬೇಕಲ್ಲ, ನಮಗಲ್ಲ ಅಂದ್ರೂ ಮಕ್ಕಳಸ್ಲಂದ್ರೇ ಮಾಡಲೇಬೇಕು. ಆದ್ರೆ ನಮ್ಮ ಮನೆಯವ್ರಿಗೆ ಅಷ್ಟೊಂದು ವಿಚಾರ ಇರಂಗೇ ಇಲ್ಲ ರೀ, ಬರೇ ಹೊರಗಡೆನೇ ಇರ್ತಾರೆ ಜಾಸ್ತಿ, ಏನೂ ಮಾಡೋಕ್ಕಾಗಂಗಿಲ್ಲ. ಈಗ ಮನುಗಾದ್ರೂ ನಾಷ್ಟಕ್ಕೆ ಹಾಕಿ ಕೊಡ್ಬೇಕಂತೇಳಿ ಹಾಕಿ ಕೊಡಾಕತ್ತಿದ್ದೀನಿ ನೋಡಿರಿ. ಟೈಮ್ ಆಗೈತಿ. ಅದು ಒಂದು ಗ್ಲಾಸ ಜ್ಯೂಸ್ ಕುಡ್ದಿದ್ದಷ್ಟೇ ರೀ, ನಾವು ಸ್ವಲ್ಪ ಕುಡ್ದೆ. ಅಂದರೆ ಜಾಸ್ತಿ ಕುಡಿದ್ಬಿಟ್ರೆ ಅದು ದಪ್ಪ ಆಗ್ತಾರೆ. ಯಾಕಂದ್ರೆ ಪೀನಟ್ಸ್ ಬಟರ್ ಅಂದ್ರೆ ಶೇಂಗಾದ್ದು ಅದು ಮಾಡಿರ್ತೀನಲ್ರಿ, ಅದು ಮತ್ತು ಬಾಳೆಹಣ್ಣು ಬೆಲ್ಲ ಎಲ್ಲ ಹಾಕಿಬಿಟ್ಟು ಮಾಡಿದ್ದೆ ಅಂಥೇಳಿ ಸ್ವಲ್ಪ ಕುಡ್ದೆ ರೀ. ಈಗ ಮನುಗಷ್ಟು ನಾಷ್ಟಕ್ಕೆ ಹಾಕಿ ಕೊಟ್ಬಿಡ್ತೀನಿ ರೀ. ಯಾಕಂದ್ರೆ ಹಶು ಆಕೈತಲ್ಲ ಮಕ್ಕಳಿಗೆ, ನಾವಾದರೆ ಇನ್ನೂ ಸಹಿಸ್ಕೊತೀವಿ. ಅಂದ್ರೆ ನಮ್ಗೆ ಅಷ್ಟೊಂದು ಮೆಂಟಲಿ ಟೆನ್ಷನ್ ಇತ್ತಂದ್ರೆ ಹಶು ಆಗಂಗಿಲ್ಲ ರೀ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗಕತ್ತಿತ್ತು, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ನಮ್ಮ ಎಷ್ಟೇ ದುಃಖ ಇದ್ರೂ ಮಕ್ಳ ಮುಂದೆ ಹೇಳಿಬಿಟ್ರೆ ಅವ್ರು ಇನ್ನಷ್ಟು ಬೇಜಾರು ಮಾಡ್ಕೋತಾರೆ ಅಂತ ಎಲ್ಲನೂ ಒಳಗೆ ನುಂಗೋದಾಗ್ಬಿಡ್ತೈತಿ. ನಾನು ನಾಷ್ಟ ಮಾಡಿಲ್ಲ ಅಂತೇಳಿ ನನ್ನ ಮಗನೂ ನಾಷ್ಟ ಮಾಡಿಲ್ಲ ರೀ. ಈ ಟೈಮ್ 12:30 ಆಗಿ ಹೋಗಿತ್ತಲ್ಲ, ಈಗಾದ್ರೂ ಮಾಡಿಕೊಡ್ತೀನಿ ಬಾರಪ್ಪ ಅಂಥೇಳಿ ದೋಸೆ ಹಾಕಿ ಕೊಡಾಕತ್ತಿದ್ದೀನಿ ನೋಡಿರಿ. ನನಗೆ ಮಾಡೋಕೆ ಮನ್ಸಿದ್ದಿತ್ತಿಲ್ಲ, ಆದ್ರೆ ನಾನು ಮಾಡಲಿಲ್ಲ ಅಂದ್ರೆ ನನ್ನ ಮಗನೂ ನಾಷ್ಟ ಮಾಡೋಕೆ ಹೋಗಂಗಿಲ್ಲ ರೀ. ಒಲ್ ಅಂತ ಹೇಳ್ತಾನು, ನೀವು ಮಾಡಿಬಿಟ್ರೆ ಅಷ್ಟೇ ನಾನು ನಾಷ್ಟ ಮಾಡೋದು ಅಂತ ಅಂತಾನು. ಇಲ್ಲ, ನಾನು ನಾಷ್ಟ ಮಾಡ್ತೀನಿ, ನೀ ಫಸ್ಟಿಗೆ ಸ್ಟಾರ್ಟ್ ಮಾಡು, ದೋಸೆ ಹಾಕ್ಕೊಂಡು ಬರ್ತೀನಿ ಅಂಥೇಳಿ ಈಗ ಮನುಗೆ ದೋಸೆ ಹಾಕಿ ಕೊಡಾಕತ್ತಿದ್ದೀನಿ ನೋಡಿರಿ. ಇಲ್ಲ, ನಾನೇ ಪ್ಲೇಟ ಹಚ್ಕೊತೀನಿ, ನೀವು ಮಾಡ್ರಂತ ಮನುನ ದೋಸೆ ಹಾಕಿ ಕೊಡೋಣ, ಚಟ್ನಿ ಮತ್ತು ಪಲ್ಯನ ಹಚ್ಕೊಳಕತ್ತಾನ ನೋಡಿರಿ. ನನಗೆ ಒಟ್ಟೆ ಕಷ್ಟ ಆಗಬಾರ್ದು ಅವನಿಗೆ, ಎಲ್ಲನೂ ನಾನೇ ಮಾಡ್ತೀನಂತ ನಿಂತು ಬಿಡ್ತಾನು. ಈಗ ದೋಸಾಕ ಹಾಕಿ ಕೊಟ್ಟಿನಿ ರೀ. ಮನು ಇದ್ರೆ ನಾಷ್ಟ ಮಾಡ್ತಾನೆ, ನಾನು ಮನುಂದಾದ್ಮೇಲೆ ನಾಷ್ಟ ಮಾಡ್ತೀನಿ, ಇಲ್ಲಾಂದ್ರೆ ಬಿಡುವುದೇ ಇಲ್ಲ ರೀ ಮನು ನಾಷ್ಟ ಮಾಡ್ಲಿಕ್ಕಂದ್ರೆ. ಈಗ ಟೈಮ್ 4 ಗಂಟೆ ಆಗೈತೆ ನೋಡಿರಿ. ಅಂದ್ರೆ ಮಧ್ಯಾಹ್ನ ಲೇಟ್ ಮಾಡಿನೇ ನಾಷ್ಟ ಮಾಡಿದ್ದೀವಲ್ಲ, 1 ಗಂಟೆ ಆಗಿ ಹೋಗಿತ್ತು. ಮಧ್ಯಾಹ್ನ ಊಟ ಏನು ಮಾಡೋಕೆ ಹೋಗಲಿಲ್ಲ. ಅದಕ್ಕಂಥೇಳಿ ಈಗ ಎಣ್ಣೆ ಆದ್ರೂ ರೆಡಿ ಮಾಡ್ಕೋಬೇಕಂತ ಹೇಳಿ, ಅಂದ್ರೆ ಕೆಲಸ ಎಲ್ಲ ಮುಗಿಸ್ದೆ, ಬಟ್ಟೆ ಭಾಂಡೆ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಅದು ಹೇರ್ ಆಯಿಲ್ ಮಾಡ್ಬೇಕಂತ ಅಂದಿದ್ದೆ ಅಲ್ರಿ. ಅದೆಲ್ಲ ನೆನೆಸಿಟ್ಟಿದ್ದೆಲ್ಲ ಮೆಂತ್ಯ ಮತ್ತು ಸಾಸ್ಬಿ ಮತ್ತು ಉಳ್ಳಾಗಡ್ಡಿ ಬೀಜನ ಅವನ್ನ ನೀರು ತಕ್ಕೊಂಬಿಟ್ಟು ರುಬ್ಕೋಬೇಕ್ರಿ. ಈಗ ನೀರೆಲ್ಲ ತೆಗೆದ್ಬಿಟ್ಟು ಮಿಕ್ಸರ್ ಜಾರಿಗೆ ಹಾಕಿದ್ದೀನಿ ರೀ. ನೀರೆಲ್ಲ ಪೂರ್ತಿಯಾಗಿ ಸೋಸ್ಬಿಟ್ಟನ ಹಾಕ್ಬೇಕ್ರಿ. ಯಾಕಂದ್ರೆ ನೀರು ಇದ್ಬಿಟ್ರೆ ಅದು ಎಣ್ಣೆಗೆ ಹಾಕಿದ ತಕ್ಷಣ ಭಾಳ ತನಕ ಕುದಿಸ್ಬೇಕಾಗುತ್ತೆ. ಹೀಗಾಗಿ ಈಗ ನೀರೆಲ್ಲ ತೆಗೆದ್ಬಿಟ್ಟು ಸಾಸ್ಬಿ, ಮೆಂತ್ಯ ಮತ್ತು ಉಳ್ಳಾಗಡ್ಡಿ ಬೀಜನ ಹಾಕಿದ್ದೀನಿ ರೀ. ಮತ್ತು ಒಂದು 7ರಿಂದ 8 ನೆಲ್ಲಿಕಾಯಿನ ಹಾಕ್ಬೇಕ್ರಿ. ದೊಡ್ಡ ಸೈಜ್ ಇದ್ದು ಅಂದ್ರೆ ಒಂದು 5-6 ಹಾಕಿದ್ರೆ ಸಾಕಾಗುತ್ತೆ. ಸ್ವಲ್ಪ ಮೀಡಿಯಮ್ ಇದ್ದು ಅಂದ್ರೆ ಒಂದು 7 ಅಥವಾ 8 ನೆಲ್ಲಿಕಾಯಿನ ಹಾಕ್ಬೇಕ್ರಿ. ಅಂದ್ರೆ 1 ಕೆಜಿ ನಾವು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಕೊಂಡ್ಬಿಟ್ಟು ಹೇರ್ ಆಯಿಲ್ ಮಾಡ್ಕೊಳಕತ್ತಿದ್ದೀವಿ ಅಂದ್ರೆ ರೀ, ಒಂದು 7 ಅಥವಾ 8 ಹಾಕಿಬಿಟ್ರೆ ಸಾಕಾಗುತ್ತೆ ರೀ. ಅಂದ್ರೆ ಅದು ಗ್ರಾಮ್ ಪ್ರಕಾರ ನೋಡ್ಬೇಕಂದ್ರೆ 200 ಗ್ರಾಮ್ ಆಗುತ್ತದು, ಅಷ್ಟು ಹಾಕಿಬಿಟ್ರೆ ಸಾಕಾಗುತ್ತೆ ರೀ. ಈಗ ನೆಲ್ಲಿಕಾಯಿ ಎಲ್ಲ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ ರೀ. ಅಕಸ್ಮಾತ್ ನೆಲ್ಲಿಕಾಯಿ ಸಿಗ್ಲಿಕ್ಕಂದ್ರೆ ಇದ್ರದ್ದು ಪುಡಿ ಸಿಗ್ತೈತ್ರಿ, ಎಲ್ಲ ಆಯುರ್ವೇದಿಕ್ ಮೆಡಿಕಲ್ ಸ್ಟೋರ್ ಒಳಗೆ ಸಿಗ್ತೈತ್ರಿ, ಅದು ಆದರೂ ಯೂಸ್ ಮಾಡ್ಬೋದು. ಬಟ್ ಹಸಿದು ಹಾಕಿಬಿಟ್ರೆ ಬೆಸ್ಟ್ ಆಗುತ್ತೆ ರೀ, ಅಂದ್ರೆ ಚಲೋ ರೀ. ಅದಕ್ಕಂತೇಳಿ ನಾನು ಹಸಿದು ಕಟ್ ಮಾಡಿ ಹಾಕಿದ್ದೀನಿ ನೋಡಿರಿ. ಸಿಗ್ಲಿಕ್ಕಂದ್ರೆ ನೀವು ಪುಡಿ ಆದರೂ ಯೂಸ್ ಮಾಡ್ಕೋಬೋದು, ಆಮ್ಲ ಪುಡಿ ರೀ.
ಈಗ ನೆಲ್ಲಿಕಾಯಿನ ಎಲ್ಲ ಕಟ್ ಮಾಡಿ ಹಾಕಿಬಿಟ್ಟು ಸ್ವಲ್ಪ ರುಬ್ಕೊತೀನಿ ರೀ. ಆದರೂ ನೈಸಾಗಿ ಏನು ರುಬ್ಬಕ್ಕಾಗಂಗಿಲ್ಲ, ಸ್ವಲ್ಪ ತರಿ ತರಿಯಾಗಿ ರುಬ್ಬಬೇಕು. ಫಸ್ಟಿಗೆ ಏನೈತಿಲ್ಲ, ಎಣ್ಣೆನ ಬಿಸಿ ಮಾಡಕ್ಕೆ ಇಟ್ಬಿಡ್ತೀನಿ ರೀ. ಈ ಕಡೆ ಎಣ್ಣೆ ಬಿಸಿ ಆಗಟ್ಟಿಗೆ ಅದನ್ನ ರುಬ್ಕೊಂಡ್ಬಿಡ್ತೀನಿ. ನಾನಿಲ್ಲಿ 1 kg ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ ರೀ. ನೀವು ಯಾವುದು ಅಂದ್ರೆ ಪ್ಯಾರಾಸಿಟಮಲ್ ಆದರೂ ತೊಗೋಬೋದು, ಬಟ್ ನಮ್ಮ ಮನೆಯೊಳಗೆ ಯಾವ್ದು ಯೂಸ್ ಮಾಡ್ತೀವಲ್ಲ ಅದು ಎಣ್ಣೆ ತೊಗೊಂಡ್ರೆ ನಡಿತೈತ್ರಿ. ಈಗ ಎಣ್ಣೆನ ಹಾಕಿದ್ದೀನಿ ನೋಡಿರಿ. ಎಣ್ಣೆ ಬಿಸಿ ಆಗೋ ಮಟ್ಟ ನಾನು ಈ ಕಡೆ ಏನೈತಿಲ್ಲ ಮೆಂತೆ, ಸಾಸ್ಬಿ ಮತ್ತು ಉಳ್ಳಾಗಡ್ಡಿ ಬೀಜ, ನೆಲ್ಲಿಕಾಯಿ ಹಾಕಿಟ್ಟಿನಲ್ರಿ, ಅದು ರುಬ್ಕೊಂಡ್ಬಿಡ್ತೀನಿ. ಅದು ಪೂರ್ತಿಯಾಗೇನು ಸಣ್ಣ ಆಗಂಗಿಲ್ಲ ರೀ, ಸ್ವಲ್ಪ ತರಿ ತರಿನೇ ಆಗಿರ್ತೈತಿ. ಸ್ವಲ್ಪ ನೋಡ್ಕೊಂಬಿಟ್ಟು ಅಂದ್ರೆ ಅದು ಸ್ವಲ್ಪ ರುಬ್ಕೊಂಡ್ಮೇಲೆ ಮತ್ತೆ ಮಿಕ್ಸ್ ಮಾಡ್ಕೊಂಬಿಟ್ಟು ಮತ್ತಷ್ಟು ರುಬ್ಕೋಬೇಕು. ಒಂದು 2ರಿಂದ 3 ಸಲ ಈ ರೀತಿ ಮಾಡಿಬಿಟ್ರೆ ಅದು ಸ್ವಲ್ಪ ಸಣ್ಣ ಆಗುತ್ತೆ ರೀ. ಸಣ್ಣ ಆಗಲಾಗೈತೆ ಅಂಥೇಳಿ ನೀರು ಹಾಕಿ ರುಬ್ಬಾಕ ಹೋಗಬಾರ್ದು ರೀ. ಇಲ್ಲಾಂದ್ರೆ ನೀರು ಹಾಕಿಬಿಟ್ರೆ ಏನಾಗುತ್ತಲ್ಲ, ಅದು ಎಣ್ಣೆಗೆ ಹಾಕಿದ ತಕ್ಷಣ ಭಾಳ ತನಕ ಕುದಿಸ್ಕೋಬೇಕಾಗುತ್ತೆ ಮತ್ತು ಅದು ಸಿಡ್ಯಾಕೆ ಸ್ಟಾರ್ಟ್ ಆಗುತ್ತೆ ರೀ. ಅದಕ್ಕಂತ ಹೇಳಿದ್ದು ಈ ರೀತಿ ರುಬ್ಕೊಂಡಿದ್ದೀನಿ ನೋಡಿರಿ. ಈಗ ಎಣ್ಣೆನೂ ಬಿಸಿ ಆಗೈತಿ, ಇದಕ್ಕೆ ಹಾಕ್ಬಿಡ್ತೀನಿ ರೀ ಕೊಬ್ಬರಿ ಎಣ್ಣೆಗೆಲ್ಲ. ಅದು ಸಾಸ್ಬಿ ಮತ್ತು ನೆಲ್ಲಿಕಾಯಿ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಇದಕ್ಕೆ ಹಾಕಿಬಿಟ್ಟು ಕುದಿಸ್ಕೋಬೇಕಾಗುತ್ತೆ ರೀ. ಇದು ಒಂದು 25ರಿಂದ 30 ನಿಮಿಷ ಕುದಿಸ್ಕೋಬೇಕು, ಅಂದ್ರೆ ಸಣ್ಣ ಉರಿ ಒಳಗೆ ರೀ. ಆ್ಯಕ್ಚುಲಿ ನಾವು ಸ್ಟೀಲ್ ಬಾಂಡಿಕ್ಕಿಂತ ರೀ ಮಣ್ಣಿಂದ ಪಾತ್ರೆ ಯೂಸ್ ಮಾಡಿಬಿಟ್ರೆ ಬೆಸ್ಟ್. ಬಟ್ ನನ್ನ ಕಡೆ ಅದು ಒಂದು 5 ಕರೆ ಅಷ್ಟು ಸರಿ ಅನ್ಸಂಗಿಲ್ಲ ರೀ, ಅದು ಸ್ಮೆಲ್ ಬಂದಂಗೆ ಆಗಕತ್ತಿತ್ತು. ಅದಕ್ಕಂತೇಳಿ ನಾನು ಸ್ಟೀಲ್ ಬಾಂಡಿ ಒಳಗೆ ಮಾಡಾಕತ್ತಿದ್ರಿ. ಮಣ್ಣಿಂದ ಪಾತ್ರೆ ಒಳಗೆ ಅಥವಾ ಏನಂತಾರಪ್ಪ ಹಿತ್ತಾಳಿ ಪಾತ್ರೆ ಒಳಗೆ ಮಾಡಿಬಿಟ್ರೆ ಇನ್ನೂ ಬೆಸ್ಟ್ ರೀ. ಬಟ್ ಇರ್ಲಿಕ್ಕಂದ್ರೆ ಸ್ಟೀಲ್ ಪಾತ್ರೆ ಒಳಗೆ ಮಾಡ್ಕೋಬೇಕು, ಅಲ್ಯೂಮಿನಿಯಮ್ದು ಯೂಸ್ ಮಾಡೋಕೆ ಹೋಗಬಾರ್ದು ರೀ. ಈಗ ಅದು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಕೈ ಮಾಡಿಸ್ತಾ ಕುದಿಸ್ಕೋಬೇಕ್ರಿ. ಫಸ್ಟಿಗೆ ಏನೈತಿಲ್ಲ 1-2 ನಿಮಿಷ ಗ್ಯಾಸ ಸ್ವಲ್ಪ ಜೋರು ಇಟ್ಕೊಂಡ್ಬಿಟ್ಟು ಕುದಿಸ್ಬೇಕು. ಅದು ಕುದಿಯಾಕೆ ಸ್ಟಾರ್ಟ್ ಆದಮೇಲೆ ಗ್ಯಾಸ್ ಸಣ್ಣ ಮಾಡ್ಕೊಂಡ್ಬಿಡ್ಬೇಕ್ರಿ. ಈಗ ಕುದಿಯಾಕ ಸ್ಟಾರ್ಟ್ ಆಗೈತೆ ನೋಡಿರಿ. ಈಗ ಸಣ್ಣ ಇಟ್ಬಿಟ್ಟು ಒಂದು 25 ನಿಮಿಷ ಅಥವಾ ಅರ್ಧ ತಾಸು ಕುದಿಸ್ಕೋಬೇಕ್ರಿ. ಅದು ಏನು ನಾವು ನೆಲ್ಲಿಕಾಯಿ ಮತ್ತೆಲ್ಲ ಹಾಕಿರ್ತೀವಲ್ರಿ, ಅದು ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರೋ ಮಟ್ಟ ಕುದಿಸ್ಕೋಬೇಕ್ರಿ ಅಷ್ಟೋ ತನಕ. ಈಗ ಇದು ರೆಡಿ ಆಗೈತೆ ನೋಡಿರಿ. ಈ ರೀತಿ ನಮ್ಗೆ ಗೊತ್ತಾಗ್ಲಿಕ್ಕಂದ್ರೆ ನಾವು ಚಲೋತ್ನಾಗ ಕುದಿಸ್ಕೊಂಡ್ಮೇಲೆ ರೀ ಇದಕ್ಕೆ ನಾನು ಸ್ವಲ್ಪ ಇದು ಹಾಕ್ತೀನಿ, ಏನಂತಾರಪ್ಪ ಅಂತಂದ್ರೆ ಇದಕ್ಕೆ ಲಾವಂಚದ ಬೇರ ರೀ. ನನ್ನ ಕಡೆ ಸ್ವಲ್ಪ ಇತ್ತು ಅಷ್ಟು ಹಾಕಿದ್ದೀನಿ. ಇದು ಹಾಕ್ಬೇಕಂತೇನು ರೂಲ್ಸ್ ಇಲ್ಲ ರೀ, ಇರ್ಲಿಕ್ಕಂದ್ರೆ ಸ್ಕಿಪ್ ಮಾಡ್ರೆ ನಡಿತೈತಿ. ಬಟ್ ಹಾಕಿಬಿಟ್ರೆ ಚಲೋ ಅಂತ ನಾನು ಸ್ವಲ್ಪ ಹಾಕಿದ್ದೀನಿ ರೀ. ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿಬಿಟ್ರೆ ಬೆಸ್ಟ್ ಕರೆ, ಬಟ್ ನನ್ನ ಕಡೆ ಅಷ್ಟೇ ಇತ್ತು, ಅಂದ್ರೆ ಭಾಳ ದಿವಸದಿಂದ ತಂದಿದ್ದು ಅಷ್ಟೇ ಇತ್ತು ರೀ, ಅಷ್ಟೇ ಹಾಕಿದ್ದು. ಈಗ ಹಾಕಿಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದ್ರೊಳಗಿಂದು ಪೂರ್ತಿಯಾಗಿ ನೀರಿನ ಅಂಶ ಕಮ್ಮಿ ಆಗೈತಿಲ್ಲ ಅಂತ ಹೆಂಗೆ ಗೊತ್ತು ಮಾಡ್ಕೋಬೇಕಂದ್ರೆ ರೀ, ಒಂದು 2 ಡ್ರಾಪ್ ಅಷ್ಟು ನೀರು ಹಾಕಿಬಿಟ್ರೆ ಈ ರೀತಿ ಸೌಂಡ್ ಬರ್ತೈತ್ರಿ. ಅವಾಗ ಇದು ರೆಡಿ ಆಗೈತೆ ಅಂತ ಗೊತ್ತಾಗುತ್ತೆ ರೀ. ಅಂದ್ರೆ ಗೊತ್ತಾಗ್ಲಿಕ್ಕಂದ್ರೆ ಈ ರೀತಿ ಮಾಡ್ಬೋದು ಅಂತ ಹೇಳಿದೆ ರೀ. ಈಗ ಇದು ಎಣ್ಣೆ ರೆಡಿ ಆಗೈತೆ ನೋಡಿರಿ. ಭಾಳ ಕಪ್ಪನು ಮಾಡ್ಕೋಬಾರ್ದು, ಅಂದ್ರೆ ಗ್ಯಾಸ್ ನೀವು ಜೋರು ಇಟ್ಬಿಟ್ರೆ ಅದು ಕಪ್ಪಾಗ್ಬಿಡ್ತೈತ್ರಿ. ಸಣ್ಣ ಉರಿ ಒಳಗನ ಮಾಡ್ಕೋಬೇಕು.
ಈಗ ಇದು ರೆಡಿ ಆಗೈತಿ. ಗ್ಯಾಸ ಬಂದ್ ಮಾಡ್ಕೊಂಡ್ಬಿಡ್ತೀನಿ ರೀ. ಹಾಗೆ ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಟ್ಟು ಇದು ಪೂರ್ತಿ ತಣ್ಣಗಾಗಕ್ಕೆ ಬಿಟ್ಟು ಬಿಡ್ಬೇಕ್ರಿ. ಬಿಸಿ ಇದ್ದಾಗನ ಯಾವುದಾದ್ರೂ ಗ್ಲಾಸ್ ಡಬ್ಬಿಗಾಗಲಿ ಪ್ಲಾಸ್ಟಿಕ್ ಡಬ್ಬಿಗಾಗಲಿ ಹಾಕಿ ಇಡಾಕೆ ಹೋಗಬಾರ್ದು. ತಣ್ಣಗಾದ್ಮೇಲೆ ಅದು ಡಬ್ಬಿಗೆ ಹಾಕಿ ಇಟ್ಕೋಬೇಕ್ರಿ. ನೀವು ಸೋಸಾದ್ರೂ ಇಟ್ಕೋಬೋದು, ಇಲ್ಲ ಹಂಗಾದ್ರೂ ಇಟ್ಕೋಬೋದು ರೀ. ಈಗ ನಾನು ಅದಕ್ಕೆ ಸ್ವಲ್ಪ ಪಚ್ಚ ಕರ್ಪೂರನ ಕುಟ್ಬಿಟ್ಟು ಹಾಕಾಕತ್ತಿದ್ದೀನಿ ರೀ. ಯಾಕಂದ್ರೆ ಅದು ಪಚ್ಚ ಕರ್ಪೂರ ಹಾಕೋದ್ರಿಂದ ಕೂದಲು ಕಪ್ಪಾಗ್ತಾವೆ ಮತ್ತು ನಾವು ತಲೆಗೆ ಹಚ್ಕೊಂಡ ತಕ್ಷಣ ತಲೆ ನೋವಿದ್ರೆ ಅದು ಸ್ಮೆಲ್ಲಿಗೆ ಕಮ್ಮಿ ಆಗುತ್ತೆ ರೀ. ಅಂದ್ರೆ ಪಚ್ಚ ಕರ್ಪೂರ ಸ್ಮೆಲ್ ಚಲೋ ಇರ್ತೈತಲ್ಲ, ಹೀಗಾಗಿ ಮತ್ತು ಎಣ್ಣೆ ಸ್ಮೆಲ್ಲು ಚಲೋ ಬರ್ತೈತೆ ರೀ ವಾಸನೆ. ಅದಕ್ಕಂತ ಸ್ವಲ್ಪ ಪಚ್ಚ ಕರ್ಪೂರನ ಕುಟ್ಬಿಟ್ಟು ಹಾಕಿದ್ರಿ. ಈಗ ಒಂದು ಡಬ್ಬಿಗೆ ಹಾಕಿ ಇಟ್ಕೊತೀನಿ ರೀ. ನಾನಿದು ಸೋಸಕ್ಕೆ ಹೋಗಂಗಿಲ್ಲ ರೀ. ನನಗೆ ಎಷ್ಟು ಬೇಕಲ್ಲ ಅಷ್ಟು ಸೋಸ್ಕೊಂಡ್ಬಿಟ್ಟು ಯೂಸ್ ಮಾಡೋದು. ನಾವು ಇದು ಎಣ್ಣೆ ಪೂರ್ತಿ ಖಾಲಿ ಆದಮೇಲೆ ಮತ್ತಷ್ಟು ಎಣ್ಣೆನ ಬಿಸಿ ಮಾಡಿ ಇದಕ್ಕನ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಅದು ಮತ್ತೆ ಯೂಸ್ ಮಾಡಕ್ಕೆ ಬರ್ತೈತೆ ರೀ. ಅದಕ್ಕಂತ ನಾನು ಅದು ಸೋಸ್ಬಿಟ್ಟು ಚೆಲ್ಲಕ್ಕೆ ಹೋಗಂಗಿಲ್ಲ ರೀ. ಇದು ಡಬ್ಬಿಗೆ ಹಾಕಿ ಇಟ್ಬಿಡ್ತೀನಿ. ಇದು ಖಾಲಿ ಆದಮೇಲೆ ಮತ್ತಷ್ಟು ಎಣ್ಣೆ ತಂದು ಬಿಸಿ ಮಾಡಿ ಚಲೋತ್ನಾಗೆ ಇದಕ್ಕೆ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಮತ್ತೆ ಯೂಸ್ ಮಾಡಕ್ಕೆ ಬರ್ತೈತೆ ನೋಡಿರಿ. ಪ್ಲಾಸ್ಟಿಕ್ ಡಬ್ಬಿಗೆ ಹಾಕಿ ಇಡಾಕೆ ಹೋಗಬಾರ್ದು. ಸ್ಟೀಲ ಅಥವಾ ನೀವು ಗ್ಲಾಸಿನ ಡಬ್ಬಿಗೆ ಹಾಕಿ ಇಟ್ಕೋಬೇಕ್ರಿ. ಪ್ಲಾಸ್ಟಿಕ್ ಡಬ್ಬಿಗೆ ಹಾಕಿ ಇಡಾಕೆ ಹೋಗಬಾರ್ದು. ಈಗೆಲ್ಲ ಡಬ್ಬಿಗೆ ಹಾಕಿಬಿಟ್ಟು ಇಟ್ಟಿದ್ದೀನಿ ನೋಡಿರಿ. ಬೇಕಂದಾಗ ಸೋಸ್ಕೊಂಡ್ಬಿಟ್ಟು ತಲೆಗೆ ಹಚ್ಕೊಳಕ್ಕೆ ಬರ್ತೈತಿ. ಈಗ ಎಣ್ಣೆ ಕೆಲಸ ಮುಗೀತ್ರಿ. ಇವತ್ತು ಮಸ್ತಾಗಿ ಸಾಫ್ಟಾಗಿ ಪೇಡೆ ಥರ ಪುಟಾಣಿ ಕರ್ದಂಟನ ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬರ್ರಿ. ಭಾಳ ಮಸ್ತ್ ಆಗ್ತೈತಿ ಮತ್ತು ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ ರೀ. ನೀವು ಒಂದ್ಸಲ ಮಾಡಿಕೊಟ್ರೆ ಪದೇ ಪದೇ ಮಾಡಿಕೊಡು ಅಂತ ಕೇಳೋದಂತೂ ಗ್ಯಾರಂಟಿ ರೀ. ಈಗ ನಾನು ಪುಟಾಣಿ ಕರ್ದಂಟು ಮಾಡೋಕೆ ಏನೈತಿಲ್ಲ 4 ಬಟ್ಲಷ್ಟು ಪುಟಾಣಿನ ಪುಡಿ ಮಾಡಿ ಇಟ್ಕೊತೀನಿ ರೀ. ಈ ರೀತಿ ಕರ್ದಂಟು ಮಾಡೋಕೆ ರೀ ಜಾಸ್ತಿ ಟೈಮ್ನೂ ಬೇಕಾಗಿಲ್ಲ, 10 ನಿಮಿಷ ಒಳಗಡೆ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಈಗ 4 ಬಟ್ಲಷ್ಟು ಪುಟಾಣಿನ ನೈಸಾಗೆ ಪುಡಿ ಮಾಡಿ ಇಟ್ಕೊತೀನಿ ರೀ. ಅಂದ್ರೆ ಹಿಟ್ಟು ಮಾಡಿ ಇಟ್ಕೊತೀನಿ. ಇದಕ್ಕೆ ಸ್ವಲ್ಪ ಏಲಕ್ಕಿನ ಹಾಕಿಬಿಟ್ಟು ಪುಡಿ ಮಾಡ್ಕೊಂಡ್ರೆ ಬೆಸ್ಟ್ ಆಗುತ್ತೆ ರೀ. ನಾನು ಹಂಗನ ಪುಡಿ ಮಾಡ್ಕೊಳಕತ್ತಿದ್ದೆ, ಮತ್ತೆ ನೆನಪಾಯಿತು. ಈಗ ಒಂದು 4 ಪೀಸಷ್ಟು ಏಲಕ್ಕಿನ ಬಿಡಿಸ್ಬಿಟ್ಟು ಹಾಕಿ ಪುಡಿ ಮಾಡ್ಕೋಬೇಕ್ರಿ. ನೀವು ಆಮೇಲೆ ಬೇಕಂದ್ರೆ ಕುಟ್ಬಿಟ್ಟು ಹಾಕ್ಬೋದು, ಬಟ್ ಇದ್ರೊಳಗನ ಹಾಕೋದು ಬೆಸ್ಟ್ ಅಂತ ನಾನು ಈಸಿ ಆಗುತ್ತಂತೇಳಿ ಒಂದು 4 ಪೀಸಷ್ಟು ಏಲಕ್ಕಿನ ಬಿಡಿಸ್ಬಿಟ್ಟು ಹಾಕಿದ್ದೀನಿ ರೀ. ಸಪ್ಪೆ ಹಾಕಕ್ಕೆ ಹೋಗಬಾರ್ದು, ಬರೀ ಒಳಗಿಂದ ಕಾಳುಗಳು ಬಿಡಿಸ್ಬಿಟ್ಟು ಹಾಕಿ ಪುಡಿ ಮಾಡ್ಕೋಬೇಕ್ರಿ. ಪೂರ್ತಿಯಾಗಿ ಹಿಟ್ಟು ಮಾಡ್ಕೋಬೇಕ್ರಿ, ತರಿ ತರಿಯಾಗಿ ಇರಾಕೆ ಹೋಗಬಾರ್ದು. ಫುಲ್ಲ ಈ ರೀತಿ ಹಿಟ್ಟು ಆಗ್ಬೇಕು ನೋಡಿರಿ. ಇದೇನು ಪುಟಾಣಿ ಮೆತ್ತಗಿರ್ತೈತೆ ಅಲ್ರಿ, ಜಲ್ದಿನೇ ಹಿಟ್ಟಾಗ್ಬಿಡ್ತೈತಿ. ಈಗ ನಾನು 4 ಬಟ್ಲಷ್ಟು ಪುಟಾಣಿಗೆ ರೀ 3 ಬಟ್ಲಷ್ಟು ಸಕ್ಕರೆ ತೊಗೊತೀನಿ. ನಮ್ಗೆ ಸ್ವೀಟ ಸ್ವಲ್ಪ ಕಡಿಮೆ ಇದ್ರೆ ನಡಿತೈತೆ ಅಂದ್ರೆ ನೀವು 2.5 ಬಟ್ಲ ಅಥವಾ 2 ಬಟ್ಲನೂ ಹಾಕೋಬೋದು ರೀ. ಬಟ್ ನಮ್ಮ ಮನೆಯೊಳಗೆ 3 ಬಟ್ಲಷ್ಟು ಸಕ್ಕರೆ ಹಾಕಿಬಿಟ್ರೆ ಇಷ್ಟ ಆಗ್ತೈತಿ. ಯಾಕಂದ್ರೆ ನಮ್ಮ ಮನೆಯೊಳಗೆ ಸ್ವಲ್ಪ ಸ್ವೀಟ ಜಾಸ್ತಿ ಇಷ್ಟಪಡ್ತಾರೆ. ಅಂದರೆ ಸ್ವಲ್ಪ ಸಪ್ಪಗಾಗ್ಬಿಡ್ತಂದ್ರೆ ಅವ್ರಿಗೆ ಇಷ್ಟ ಆಗಂಗಿಲ್ಲ. 3 ಬಟ್ಲ ಅಥವಾ 2.5 ಬಟ್ಲಷ್ಟು ಸಕ್ಕರೆ ಹಾಕಿಬಿಟ್ರೆ ನಡಿತೈತ್ರಿ. ನಾನಿಲ್ಲಿ ಒಂದು 3 ಬಟ್ಲಷ್ಟು ಸಕ್ಕರೆ ಹಾಕಿದ್ದೀನಿ ನೋಡಿರಿ. ಈ ಮೆಥಡ್ ಒಳಗೆ ಮಾಡಿಬಿಟ್ರೆ ಅದು ಭಾಳ ಮಸ್ತ್ ಬರ್ತೈತ್ರಿ ಮತ್ತು ಸಾಫ್ಟ್ ಆಗ್ತೈತಿ.
ನೀವು ಒಂದು ವಾರ ತನಕ ಇಟ್ಟಿರೋದು ಸಾಫ್ಟೇ ಇರ್ತೈತೆ ರೀ, ಕಟ್ಟಿ ಏನು ಆಗಂಗಿಲ್ಲ. ಈಗ ನಾನು ಒಂದು 3 ಬಟ್ಲ ಸಕ್ಕರೆ ತೊಗೊಂಡಿನಲ್ರಿ, ಒಂದು ಬಟ್ಲಷ್ಟು ನೀರು ಹಾಕ್ಬೇಕ್ರಿ. 3 ಬಟ್ಲ ಸಕ್ಕರೆಗೆ ಒಂದು ಬಟ್ಲಷ್ಟು ನೀರು ಹಾಕಿಬಿಟ್ಟು ಕುದ್ಸಾಕಿಡ್ಬೇಕ್ರಿ. ಅಂದ್ರೆ ಪಾಕ ಮಾಡಾಕಿಡ್ಬೇಕು. ಭಾಳ ಗಟ್ಟಿ ಪಾಕ ತೊಗೋಬಾರ್ದು, ಸ್ವಲ್ಪ ಎಳಕು ಪಾಕನೇ ತೊಗೋಬೇಕ್ರಿ. ಈಗ ಗ್ಯಾಸ್ ಹಚ್ಬಿಟ್ಟು ಕುದ್ಸಾಕ ಇಡ್ತೀನಿ ರೀ. ಒಂದು 3ರಿಂದ 4 ನಿಮಿಷಷ್ಟು ಕುದಿಸ್ಕೊಂಡ್ಬಿಟ್ರೆ ಅದು ಪಾಕ ಬಂದುಬಿಡ್ತೈತ್ರಿ. ನಾನು ಈಗ ಅದು ಏನಂತಾರಪ್ಪ, ಪಾಕ ಮಾಡೋಕೆ ಇಟ್ಬಿಟ್ಟು ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪ ಹಚ್ಕೊಂಡ್ಬಿಟ್ಟೆ ಇಡ್ತೀನಿ ರೀ. ಯಾಕಂದ್ರೆ ಅದು ಹಿಟ್ಟು ಹಾಕಿದ ತಕ್ಷಣ ಪಟ್ ಅಂತೇಳಿ ಪ್ಲೇಟಿಗೆ ಹಾಕಬೇಕಾಗುತ್ತೆ ರೀ. ಅದಕ್ಕಂತ ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪ ಹಚ್ಕೊಂಡ್ಬಿಟ್ಟು ಸೈಡಿಗೆ ಎತ್ತಿ ಇಡ್ತೀನಿ ರೀ. ಈಗ ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪ ಹಚ್ಬಿಟ್ಟು ಇಟ್ಟಿದ್ದೀನಿ ರೀ. ಮತ್ತು ಈ ಕಡೆ ಪಾಕನೂ ರೆಡಿ ಆಕತೈತಿ. ಸ್ವಲ್ಪ ಕಸ್ಕಸಿ ಬೇಕ್ರಿ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಇದೇ ರೀತಿ ಪುಟಾಣಿ ಕರ್ದಂಟ ಮಾಡೋದ್ರಿ. ಅಂದ್ರೆ ಕಸ್ಕಸಿ ಕೊಬ್ಬರಿ ಹಾಕಿಬಿಟ್ಟು ನೀವು ಬೇಕಂದ್ರೆ ಡ್ರೈ ಫ್ರೂಟ್ಸು ಹಾಕೋಬೋದು, ಬಟ್ ನಮ್ಮ ಕಡೆ ಯಾವ ರೀತಿ ಮಾಡ್ತಾರಲ್ಲ ನಾನು ಅದೇ ರೀತಿ ಮಾಡಾಕತ್ತಿದ್ರಿ. ಈಗ ಸ್ವಲ್ಪ ಕಸ್ಕಸಿನ ಬಿಸಿ ಮಾಡಿ ಇಟ್ಕೊತೀನಿ ರೀ. ಈ ಕಡೆ ಪಾಕನೂ ರೆಡಿ ಆಗೈತೆ ನೋಡ್ರಿ. ನಾವು ಒಂದು ಪ್ಲೇಟ್ ಒಳಗೆ ನೀರು ತೊಗೊಂಡ್ಬಿಟ್ಟು ಅದಕ್ಕೊಂದು ಹನಿಯಷ್ಟು ಪಾಕನ ಹಾಕಿಬಿಟ್ರೆ ಅದು ತಳ ಹತ್ಕೊಂತಂದ್ರೆ ಅದು ಪ್ಲೇಟಿಗೆ ರೀ ಅದು ರೆಡಿ ಆಗೈತೆ ಅಂಥೇಳಿ ಗೊತ್ತಾಗುತ್ತೆ. ಈಗ ಕೆಳಗೆ ಇಳಿಸ್ಕೊಂಡ್ಬಿಟ್ರಿ. ಇದಕ್ಕೆ ಒಂದು 2 ಚಮಚದಷ್ಟು ತುಪ್ಪನ ಹಾಕ್ಬೇಕ್ರಿ ಮತ್ತು ಒಂದು 2 ಚಮಚದಷ್ಟು ಹಾಲು ಹಾಕಬೇಕು. ಹಾಲು ಹಾಕೋದ್ರಿಂದ ಅದು ಕಲರ್ ಏನೈತಲ್ರಿ ಕರ್ದಂಟದು ಯೆಲ್ಲೋ ಕಲರ್ ಬರ್ತೈತಿ. ಹಾಲು ಹಾಕ್ಲಿಕ್ಕೆ ಏನೈತಿಲ್ಲ ಅದು ವೈಟ್ ವೈಟ್ ಆಗುತ್ತೆ. ಅದಕ್ಕಂತ 1-2 ಚಮಚದಷ್ಟು ಹಾಲು ಹಾಕ್ಬೇಕ್ರಿ. ಮತ್ತು ಹಾಲು ಹಾಕೋದ್ರಿಂದ ಸಾಫ್ಟ್ನೂ ಆಗ್ತೈತಿ ಕರ್ದಂಟ. ಹಾಲು ಮತ್ತು ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾವೇನು ಪುಟಾಣಿ ಹಿಟ್ಟು ಮಾಡಿ ಇಟ್ಟಿದ್ದೀವಲ್ರಿ, ಪೌಡ್ರ್ ಮಾಡಿ ಇಟ್ಟಿದ್ದೀವಲ್ಲ, ಅದನ್ನ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಾಕಿದ ತಕ್ಷಣ ಪಟ ಪಟ ಅಂಥೇಳಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಅದು ಏನು ಪ್ಲೇಟಿಗೆ ತುಪ್ಪ ಹಚ್ಚಿ ಇಟ್ಟಿದ್ದೀವಲ್ರಿ ಅದಕ್ಕೆ ಹಾಕಿಬಿಡ್ಬೇಕು. ಈ ರೀತಿ ಆಗುತ್ತೆ ನೋಡ್ರಿ. ಜಾಸ್ತಿ ಲೇಟ್ ಮಾಡೋಕೆ ಹೋಗಬಾರ್ದು, ಪಟ್ ಅಂಥೇಳಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಪ್ಲೇಟಿಗೆ ಹಾಕಿಬಿಡ್ಬೇಕ್ರಿ. ಯಾಕಂದ್ರೆ ಲೇಟ್ ಆಗ್ಬಿಡ್ತಂದ್ರೆ ಅದು ಗಟ್ಟಿ ಆಗ್ಬಿಡ್ತೈತ್ರಿ. ಅದಕ್ಕಂತ ಈಗೇನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದು ತುಪ್ಪ ಹಚ್ಚಿದ ಪ್ಲೇಟಿಗೆ ಎಲ್ಲ ಹಾಕಿಬಿಟ್ಟಿದ್ದೀನಿ ನೋಡ್ರಿ. ಈ ರೀತಿ ಹಾಕಿಬಿಟ್ಟು ಸ್ಪ್ರೆಡ್ ಮಾಡ್ಕೋಬೇಕು ನೀಟಾಗಿ ರೀ. ಎಲ್ಲ ಹಿಟ್ಟನ್ನು ಹಾಕಿಬಿಟ್ಟು ಮ್ಯಾಲೆ ಅದಕ್ಕೆ ನಾವು ಕಸ್ಕಸಿ ಏನು ಕೊಬ್ಬರಿ ತುರಿದು ಇಟ್ಟಿದ್ದನ್ನು ಹಾಕಿಬಿಟ್ಟು ಸ್ವಲ್ಪ ಫ್ರೆಶ್ ಮಾಡ್ಕೊಂಡ್ರೆ ಐತ್ರಿ ಅದು ಕರ್ದಂಟ ರೆಡಿ ಆಗುತ್ತೆ ನೋಡ್ರಿ. ಕಸ್ಕಸಿ ಹುರಿದು ಇಟ್ಟಿದ್ದೆ ಅಲ್ರಿ, ಈ ರೀತಿ ಎಲ್ಲ ಕಡೆ ಹಾಕ್ಬಿಡ್ತೀನಿ. ಈ ಟೈಮ್ದಾಗ ನಾವು ಬಾದಾಮಿ ಅಥವಾ ಗೋಡಂಬಿನ ಸಣ್ಣ ಕಟ್ ಮಾಡಿಬಿಟ್ಟು ಹಾಕಿಬಿಟ್ರು ನಡಿತೈತ್ರಿ. ನಾನಿಲ್ಲಿ ಕಸ್ಕಸಿ ಮತ್ತು ಕೊಬ್ಬರಿನ ಹಾಕಾಕತ್ತಿದ್ದೀನಿ ನೋಡ್ರಿ. ನಮ್ಮ ಕಡೆ ಇದೇ ರೀತಿ ಮಾಡೋದು. ಈ ರೀತಿ ಕರ್ದಂಟು ನೀವು ಒಂದ್ಸಲ ಮಾಡಿಕೊಡ್ರಿ, ಭಾಳ ಮಸ್ತ್ ಬರ್ತೈತಿ. ಟೇಸ್ಟ್ ಅಂತೂ ಸಖತ್ತಾಗಿರ್ತೈತ್ರಿ. ನಮ್ಮ ಮನೆಯೊಳಗಂತೂ ಇಷ್ಟು ಮಾಡಿ ಇಟ್ಬಿಟ್ರೆ 2 ದಿವಸನೂ ಇರಂಗಿಲ್ಲ ರೀ, ಖಾಲಿನೇ ಆಗ್ಬಿಡ್ತೈತಿ, ಅಷ್ಟು ಇಷ್ಟಪಡ್ತಾರೆ. ಈ ರೀತಿ ಕೊಬ್ಬರಿ ಕಸ್ಕಸಿ ಹಾಕಿಬಿಟ್ಟು ಈ ರೀತಿ ಲೈಟಾಗಿ ಫ್ರೆಶ್ ಮಾಡ್ಕೋಬೇಕ್ರಿ. ಈಗಿದು ಮಸ್ತಾಗೆ ಕರ್ದಂಟ ರೆಡಿ ಆಗೈತೆ ನೋಡ್ರಿ.
ಸ್ವಲ್ಪ ತಣ್ಣಗಾದ್ಮೇಲೆ ಕಟ್ ಮಾಡ್ಕೋಬೇಕ್ರಿ. ಈಗ ಸ್ವಲ್ಪ ಕರ್ದಂಟ ತಣ್ಣಗಾಗೈತಿ ನೋಡ್ರಿ. ಈ ರೀತಿ ಒಂದು ಚಾಕು ತೊಗೊಂಡ್ಬಿಟ್ಟು ಸ್ವಲ್ಪ ಈ ರೀತಿ ಕಟ್ ಮಾಡ್ಕೊಂಡು ಬಿಟ್ರೆ ಐತ್ರಿ. ಹಿಂದ್ಗಡೆ ಸ್ವಲ್ಪ ತಣ್ಣಗಾದ್ಮೇಲೆ ಚಲೋತ್ನಾಗ ಬಂದ್ಬಿಡ್ತೈತಿ. ಅಂದ್ರೆ ಇದು ತಣ್ಣಗಾಗಕ್ಕೆ ಒಂದು 5ರಿಂದ 6 ತಾಸು ಬಿಡ್ಬೇಕ್ರಿ. ನೈಟ್ ಮಾಡಿಟ್ಟು ನೀವು ಬೆಳಗ್ಗೆ ತಿನ್ಬೋದು, ಬೆಳಗ್ಗೆ ಮಾಡಿಟ್ಟು ಸಂಜೆಗೆ ತಿನ್ಬೋದು ರೀ. ಸ್ವಲ್ಪ ಟೈಮ್ ಜಾಸ್ತಿ ಹಿಡಿತೈತಿ ಅಂದ್ರೆ ಅದು ತಣ್ಣಗಾಗಕ್ಕೆ ರೀ. ಮತ್ತು ನಾವು ಗಟ್ಟಿ ಪಾಕ ತೊಗೊಂಬಿಟ್ರೆ ಜಲ್ದಿನೇ ತಣ್ಣಗಾಗುತ್ತೆ, ಬಟ್ ಅದು ಒಂದು ದಿವಸ ಆದಮೇಲೆ ಫುಲ್ ಕಟ್ಟಿ ಕಟ್ಟಿ ಆಗುತ್ತೆ ರೀ. ಅದಕ್ಕಂತ ಸ್ವಲ್ಪ ಮೆತ್ತಗಾಗನೇ ಮಾಡ್ಕೋಬೇಕು. ಈಗ ಮಸ್ತಾಗಿ ಕರ್ದಂಟ ರೆಡಿ ಆಗೈತೆ ನೋಡ್ರಿ. ಸಾಫ್ಟ್ ಕರ್ದಂಟ, ಟೇಸ್ಟ್ ಅಂದರೂ ಸಖತ್ತಾಗಿರ್ತೈತಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ ಮತ್ತು ಹೆಂಗಿತ್ತಂತ ಹೇಳ್ರಿ. ಈಗ ಈವ್ನಿಂಗ್ ಟೈಮ ಸ್ನ್ಯಾಕ್ಸ್ ರೆಡಿ ಮಾಡಾಕತ್ತಿದ್ದೀನಿ ನೋಡ್ರಿ. ಏನು ಮಾಡಾಕತ್ತೀನಪ್ಪ ಅಂತಂದ್ರೆ, ನನ್ನ ಮಕ್ಳಿಗಂತೂ ಏನಾದರೂ ಮಾಡಿಕೊಡು ಅಂತ ಕೇಳ್ತಾ ಇರ್ತಾರೆ. ಅದಕ್ಕಂತೇಳಿ ನಿನ್ನೆ ಅದು ಮೆಣಸಿನ್ಕಾಯಿ ಬೋಂಡ, ಸಾರಿ ಏನಂತಾರೆ, ಮೆಣಸಿನ್ಕಾಯಿ ವಡಾದು ಹಿಟ್ಟು ಮತ್ತು ಮೆಣಸಿನ್ಕಾಯಿ ಫಿಲ್ ಮಾಡಿದ್ದು ಇನ್ನೊಂದು ಸ್ವಲ್ಪ ಇದ್ದು ರೀ. ಅದನ್ನ ಫ್ರಿಜ್ ಒಳಗೆ ಹಾಗೆ ಎತ್ತಿಟ್ಟಿದ್ದೆ, ಯಾಕಂದ್ರೆ ಜಾಸ್ತಿ ಆಗ್ತಾವಂತ ಮಾಡಕ್ಕೆ ಹೋಗಿದ್ದಿಲ್ಲ, ಹಂಗನೇ ಎತ್ತಿಟ್ಟಿದ್ದೆ ರೀ. ಈಗ ಅದನ್ನ ಮಾಡಿಕೊಡಾಕತ್ತಿದ್ದೀನಿ ನೋಡ್ರಿ. ಒಂದು ಐದೇನು ಆರು ಮೆಣಸಿನ್ಕಾಯ್ದು ಅದು ಫಿಲ್ ಮಾಡಿದ್ದು ಅದಾವೆ ರೀ. ಅವು ಇಷ್ಟು ಮಾಡಿಕೊಟ್ಬಿಟ್ಟು ಅದ್ರೊಳಗೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕಿಬಿಟ್ಟು ಉಳ್ಳಾಗಡ್ಡಿ ಬಜ್ಜಿನೂ ಮಾಡಿಕೊಟ್ಬಿಡ್ತೀನಿ. ಈಗ ಮಸ್ತಾಗಿ ಉಳ್ಳಾಗಡ್ಡಿ ಬಜ್ಜಿನೂ ರೆಡಿ ಮಾಡ್ಕೊಂಡೆ ನೋಡ್ರಿ. ಅದು ಏನು ಹಿಟ್ಟು ಉಳಿದಿರ್ತೈತಲ್ಲ, ಅದ್ರೊಳಗೆ ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಿಬಿಟ್ಟು ಈ ರೀತಿ ಬಜ್ಜಿನೂ ಸ್ವಲ್ಪ ಮಾಡ್ಕೊಂಡೆ ರೀ. ಜಾಸ್ತಿ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಈ ಕಡೆ ಇದ್ರೆ ಮನು ಇದ್ರೆ ಕಾಫಿ ಮಾಡ್ತಾನಂತ, ಹಾಲೊಳಗೆ ಸ್ವಲ್ಪ ಏನೋ ಬಿದ್ದೈತಿ ಅಂತ ಅನ್ನಕತ್ತಿದ್ದ. ಅದು ಮೆಣಸಿನ್ಕಾಯಿ ಬೀಜ ಏನೋ ಬಿದ್ದೈತ್ರಿ, ಅಷ್ಟೇ ಚೌಕಾಸಿ ಮಾಡಾಕತ್ತಾನು. ನಮ್ಮ ತನು ಇದ್ರೆ ಏನಿಲ್ಲ, ಮೆಣಸಿನ್ಕಾಯಿ ಬೀಜ ಐತೆ ಅಂತೇಳಿ ಹೋದ್ಲು. ಈಗ ಮನು ಇದ್ರೆ ಕಾಫಿ ಮಾಡ್ತಾನಂತ್ರಿ. ನನ್ನ ಕೆಲಸ ಅಂತೂ ಮುಗೀತು, ಅಂದ್ರೆ ಬಜ್ಜಿ ಮಾಡೋದು ಮುಗೀತ್ರಿ. ಇನ್ನು ಕಾಫಿ ಮಾಡಿಕೊಂಡು ಬಜ್ಜಿ ಮಾಡ್ಕೊಂಡು ಮಸ್ತಾಗಿ ಈ ಮೂರು ಮಂದಿ ಕುಂತೆ ಎಂಜಾಯ್ ಮಾಡಾಕತ್ತೀವಿ ನೋಡ್ರಿ. ನನ್ನ ಮಕ್ಕಳು, ನಾನು, ಎಲ್ಲರೂ ಖುಷಿ, ನಾನು ಖುಷಿ. ಈಗ ರೀ ಬಜ್ಜಿ ತಿಂದ್ಬಿಟ್ಟು ಕಾಫಿ ಕುಡಿದು ತಲೆಗೆ ಎಣ್ಣೆ ಹಚ್ಕೋಬೇಕಂತೇಳಿ. ಯಾಕಂದ್ರೆ ಭಾಳ ದಿವಸದಿಂದ ಹಚ್ಕೊಂಡಿದ್ದಿಲ್ಲ ರೀ. ನಮ್ಮ ತನಗೆ ಮಧ್ಯಾಹ್ನ ಎಣ್ಣೆ ಹಚ್ಚಿದ್ದೆ ರೀ, ಅಂದ್ರೆ ಅದು ನಾರ್ಮಲ್ ಎಣ್ಣೆ ಹಚ್ಚಿದ್ದೆ, ಕೊಬ್ಬರಿ ಎಣ್ಣೆ ರೀ. ಈಗ ಅದು ಎಣ್ಣೆ ಮಾಡಿದ್ದೆಲ್ಲ ನಾಳೆ ತಲೆ ತೊಳ್ಕೊಳಕ್ಕೆ ಬರ್ತೈತಿ. ಈಗ ಎಣ್ಣೆ ಹಚ್ಕೊಂಡ್ರೆ ಐತಂತ ನಮ್ಮ ತನುನ ಕಡೆಯಿಂದ ಎಣ್ಣೆ ಹಚ್ಕೋಬೇಕಂತ ತಂದು ಇಟ್ಟಿದ್ದೀನಿ ನೋಡ್ರಿ. ತನುಗೆ ಹಚ್ಚಂತ ಹೇಳಿದ್ದೀನಿ. ನಮ್ಮ ತನು ಇದ್ರೆ ಎಷ್ಟು ಕುಂಕುಮ ಹಚ್ಕೊಂಡಿರಿ ಮಮ್ಮಿ ಈ ಕಡೆ ಈ ಕಡೆ ಮತ್ತು ಹಣಿ ಮೇಲೆ ಅಂತ ಕೇಳಾಕತ್ತಿದ್ಲು. ಎದ್ರಿನ ಮನೆಯವರು ಗೃಹ ಪ್ರವೇಶಕ್ಕೆ ಹೇಳಾಕ ಬಂದಿದ್ರ ರೀ. ಅವರು ಇಷ್ಟ ಹಚ್ಚಿ ಹೋಗ್ಯಾರು, ನಾ ಏನು ಹಚ್ಕೊಂಡಿಲ್ಲಮ್ಮ ಅಂತ ಅನ್ನಕತ್ತಿದ್ದೆ. ಅಂದ್ರೆ ನಮ್ಮ ಮನೆ ಮುಂದೆ ಮನೆ ಶಾಂತಿ ಅಂತೀವ್ರಿ ನಾವು. ಅಂದ್ರೆ ಗೃಹ ಪ್ರವೇಶಕ್ಕೆ ಅವರು ಬಂದಿದ್ರು, ನಾಳೆ ಗೃಹ ಪ್ರವೇಶ ಐತಿ ಬರ್ರಿ ಅಂತ ಹೇಳಾಕ ಬಂದಿದ್ರು. ಅದಕ್ಕೆ ಇಷ್ಟ ಹಚ್ಚಿ ಹೋಗ್ಯಾರ ಅಂತಂದೆ. ಈಗ ನಮ್ಮ ತನು ಇದ್ರೆ ಎಣ್ಣೆ ಹಚ್ತಾಳೆ ರೀ. ಎಣ್ಣೆ ಹಚ್ಚೋದು ಬಿಟ್ಟು ಮಾತನ್ನ ಜಾಸ್ತಿ ಆಕತ್ತಾವ. ಯಾಕಂದ್ರೆ ಕೂದಲ ಎಷ್ಟು ಉದ್ದ ಬಂದಾವ ಮಮ್ಮಿ, ಏನು ಹಚ್ಚಾಕತ್ತೀರಿ ಮತ್ತು ಎಷ್ಟು ದಟ್ಟ ಬಂದಾವು, ಹಂಗೈತು ಹಿಂಗೈತು ಅಂತೇಳಿ ಮಾತನ್ನ ಸ್ಟಾರ್ಟ್ ಮಾಡಿಬಿಟ್ಟಾಳು. ಏನ್ರ ಕೆಲಸ ಹೇಳಿಬಿಟ್ರೆ ಮಾತು ಹೇಳಿ ಏನು ಅಂತಾರಲ್ಲ, ಅದು ನಮ್ಮ ಕಡೆ ಮೈ ಉಳಿಸ್ಕೋದು ಅಂತಾರಲ್ರಿ, ಆ ಥರ ಮಸಾಜ್ ಮಾಡಂತ ನಾನು ಹೇಳಿದ್ದೀನಿ. ಬರೀ ಮಾತನ್ನ ಹೇಳಾಕತ್ತಿದ್ಲು, ಎಣ್ಣೆ ಹಚ್ಚು ಬರೀ ಮಾತು ಹೇಳ್ಬೇಡ ಅಂತಂದೆ. ಆಯ್ತು ಎಣ್ಣೆ ಹಚ್ತೀನಿ, ನೀವು ಕೂದಲ ನಿಮ್ಮ ಕೂದಲ ಭಾಳ ಉದ್ದ ಬಂದಾವ ನೋಡಿ ಮಮ್ಮಿ ನನ್ಕಿಂತ ಅಂತ ಅನ್ನಕತ್ತಿದ್ಲು. ನನ್ನ ಕೂದಲ ರೀ ಆ್ಯಕ್ಚುಲಿ ಫಸ್ಟ್ನೇದಂಗೆ ಒಂದು ಚೂರೂ ಇಲ್ಲ. ಯಾಕಂದ್ರೆ ರೀ, ನನಗೆ ಕೊರೋನಾ ಆಗಿತ್ತಲ್ಲ, ಆ ಟೈಮ್ದಾಗ ಪೂರ್ತಿ ಕೂದಲ ಹೋಗಿಬಿಟ್ಟಿದ್ದು. ಅಂದ್ರೆ ಏನು ಪೂರ್ತಿ ತಲೆ ಎಲ್ಲ ಕಾಣ್ಸಾಕತ್ತಿತ್ತು ರೀ. ಅಲ್ಲೊಂದು ಇಲ್ಲೊಂದು ಕೂದಲ ಇದ್ದು ಅಷ್ಟು ಪೂರ್ತಿ ಕೂದಲ ಹೋಗ್ಬಿಟ್ಟಿದ್ದು ರೀ. ಅಂದ್ರೆ ಒಂದು 15 ದಿವ್ಸ ಒಳಗಡೆನೆ ಪೂರ್ತಿ ಕೂದಲ ಒಂದು ಏನು ಅಂತಾರಲ್ಲ ಅದು ತಲೆ ಎಲ್ಲ ಕಾಣ್ಸಾಕತ್ತಿತ್ತು, ಅಷ್ಟು ಕೂದಲ ಹೋಗಿದ್ದು ರೀ. ನಾನಂತೂ ಅತ್ತೇ ಬಿಟ್ಟಿದ್ದೀನಿ, ಅಷ್ಟು ಸಂಕಟ ಮಾಡ್ಕೊಂಡಿನಲ್ಲ. ಎಲ್ಲರೂ ನೋಡಿದವರೆಲ್ಲ ಕೇಳ್ತಿದ್ರು ಏನಾಗೈತಿ ಏನಾಗೈತಿ ಅಂತ. ಆ ರೀತಿ ಆಗ್ಬಿಟ್ಟಿತ್ತು. ಮನುಷ್ಯಾಗ ಕೂದಲಿದ್ರೇ ಚಂದ ಕಾಣೋದಲ್ರಿ, ಆ ರೀತಿ ಆಗ್ಬಿಟ್ಟಿತ್ತು. ಫುಲ್ ಬೇಜಾರಾಕತ್ತಿತ್ತು. ಅವಾಗನ ಇದು ಹೇರ್ ಆಯಿಲ್ ಸ್ಟಾರ್ಟ್ ಮಾಡಿದ್ರಿ. ನನಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆದು ಕೂದಲ ಹೊರಗಡೆಯಿಂದ. ಅಂದ್ರೆ ನಾನು ಹಾಸ್ಪಿಟ್ಲ್ಗೆಲ್ಲ ತೋರಿಸಿದ್ದೆ ಅಲ್ರಿ, ಅವರು ಕೊಟ್ಟಿದ್ರು. ಬಟ್ ಅದ್ರದ್ದು ರಿಸಲ್ಟ್ ಅಷ್ಟು ನನಗೆ ಸರಿ ಅನ್ನಿಸ್ಲಿಲ್ಲ ರೀ. ಬಟ್ ಇದು ಯೂಸ್ ಮಾಡಿದ್ಮೇಲೆ ನಂಗೆ ಒಂದು ವರ್ಷ ಒಳಗಡೆ ಸ್ವಲ್ಪ ಕೂದಲ ಅಂದ್ರೆ ಚಲೋ ಬಂದವು ರೀ. ಅವಾಗ ಹಿಡ್ಕೊಂಡು ನಾನು ಕಂಟಿನ್ಯೂ ಇದನ್ನೇ ಯೂಸ್ ಮಾಡ್ತೀನಿ ರೀ. ಅಂದ್ರೆ ನಡು ಒಂದು 4-5 ತಿಂಗಳಷ್ಟು ಬಿಟ್ಟಿದ್ದೀನಲ್ರಿ, ಮತ್ತಷ್ಟು ಹೋಗಿಬಿಟ್ಟವು. ಮತ್ತೀಗ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಮತ್ತು ವಾರಕ್ಕೊಂದ್ಸಲ ಹಚ್ಕೊಂಡ್ಬಿಟ್ರೆ ಸಾಕಾಗುತ್ತೆ ರೀ. ಡೈಲಿ ಏನು ಹಚ್ಕೊಳ್ಳೋದು ಬೇಕಾಗಿಲ್ಲ. ವಾರಕ್ಕೊಂದ್ಸಲ ಹಚ್ಕೊಂಡು ಮಸಾಜ್ ಮಾಡಿಕೊಂಡು ಒಂದು 2-3 ತಾಸು ಬಿಟ್ಟು ತಲೆ ತೊಳ್ಕೊಂಡ್ರೆ ಆಗುತ್ತೆ ರೀ. ಇದು ಎಣ್ಣೆ ಮತ್ತು ಒಂದು ಹಿನಾ ಪ್ಯಾಕ್ ಹಾಕ್ತೀನಿ ರೀ ನಾನು, ಮೆಹಂದಿ ಪ್ಯಾಕ್. ಅದನ್ನೂ ಹಚ್ಕೋಬೇಕು, ಅದನ್ನು ಬೆಸ್ಟ್ ರಿಸಲ್ಟ್ ಕೊಡ್ತೈತೆ ರೀ. ಅದನ್ನು ಹಚ್ಕೊಂಡಿಲ್ಲ ರೀ. ಈಗ 4-5 ತಿಂಗಳಾಯಿತು. ಸ್ವಲ್ಪ ಮೆಂಟಲಿ ಭಾಳ ಡಿಸ್ಟರ್ಬ್ ಆಗಿದ್ದೀನಿ, ಹೀಗಾಗಿ ಏನು ಮಾಡೋಕ್ಕೆ ಮನ್ಸನೇ ಇಲ್ಲ. ಹೀಗಾಗಿ ಹಚ್ಕೊಳ್ಳೋದೂ ಆಗಿಲ್ಲ ರೀ. ಅದು ಮೆಹಂದಿನೂ ಹಚ್ಕೋಬೇಕಾಗೈತಿ. ಈಗ ನಮ್ಮ ತನು ಇದ್ರೆ ಎಣ್ಣೆ ಹಚ್ತಾಳೆ ರೀ. ಎಣ್ಣೆ ಹಚ್ಕೊಂಡ್ಬಿಟ್ಟು ಅಡ್ಗೆನೂ ಮಾಡ್ಬೇಕ್ರಿ. ಏನು ಅಡ್ಗೆ ಮಾಡೋದಪ್ಪ ಅಂತ ವಿಚಾರ ಮಾಡಾಕತ್ತಿದ್ದೆ. ನಮ್ಮ ತನು ಇದ್ರೆ ನಾನು ಮಾಡ್ತೀನಿ ಮಮ್ಮಿ ಅಂತ ಅಡ್ಗೆ ಅಂತ ಹೇಳಾರಿ. ಮಾಡಮ್ಮ ಅಂತ ಅಂದಿದ್ದೀನಿ. ಇಲ್ಲಿ ಮನೆ ಶಾಂತಿ ಇರೋದು ನೋಡ್ರಿ. ಇನ್ನೇ ಈಗ ಬಂದಿದ್ರು ಅಂತ ಹೇಳಿದ್ದೆಲ್ಲ ಹೇಳಾಕ. ನಮ್ಮ ಮನೆ ಎದುರಿಗೇನೆ ಮನೆ ಶಾಂತಿ ರೀ, ಅಂದ್ರೆ ಗೃಹ ಪ್ರವೇಶ ಇರೋದು. ಅವ್ರು ಬಂದು ಹೇಳಿ ಹೋಗ್ಯಾರ ನಾಳೆ ಬರ್ರಿ ಅಂತೇಳಿ. ಬಟ್ ನಾಳೆ ಒಂದು ದಿವಸ ಅಂತ ಫುಲ್ ಗದ್ದಲ ಇರ್ತೈತಿ ರೀ, ಅಂದ್ರೆ ಸೌಂಡ್ ಭಾಳ ಇರ್ತೈತಿ. ಈಗ ನಮ್ಮ ತನು ಇದ್ರೆ ಊಟಕ್ಕೆ ರೆಡಿ ಮಾಡ್ಯಾಳ ನೋಡ್ರಿ. ಉಪ್ಪಿಟ್ಟು ಅಂತ ಮತ್ತು ಚೂಡ ರೀ. ನನ್ನ ಮಕ್ಕಳಿಗೆ ನಮ್ಮ ಮನೆಯವ್ರಿಗೆ ಆಯಿತು. ಉಪ್ಪಿಟ್ಟು ಚೂಡ ಅಂದ್ರೆ ಇಷ್ಟ ಆಗ್ತೈತಿ, ಅದಕ್ಕಂತ ಉಪ್ಪಿಟ್ಟು ಮಾಡಿಬಿಟ್ಟು ಚೂಡ ಮಾಡ್ಯಾಳ ನೋಡ್ರಿ. ಅವ್ರ ಪಪ್ಪಾಗೂ ಹಾಕಿ ಕೊಟ್ಲು. ಮತ್ತು ರೀ ನಮ್ಮ ಮನುಗ ಮತ್ತು ನಮ್ಮ ಮನೆಯವ್ರಿಗೆ ತಲೆಗೆ ಎಣ್ಣೆನೂ ಹಚ್ಬಿಟ್ಟೆ ರೀ. ನಾಳೆ ಬೆಳಿಗ್ಗೆ ಹಚ್ಚೋದು ಆಗಂಗಿಲ್ಲ ಅಂತೇಳಿ. ಯಾಕಂದ್ರೆ ಮನೆ ಕೆಲಸ ಮುಗಿಸೋದು ಮತ್ತು ಇವ್ರಿಗೆ ಎಣ್ಣೆ ಹಚ್ಚೋದಂದ್ರೆ ಡಬಲ್ ಕೆಲಸ ಆಗುತ್ತಂತ. ನಾಳೆ ರಕ್ಷಾಬಂಧನ ಅಲ್ರಿ, ನಾಳೆ ಬೆಳಿಗ್ಗೆ ಎಣ್ಣೆ ಹಚ್ಚೋದಾಗಲ್ಲ ಅಂತೇಳಿ ಇವಾಗನ ಹಚ್ಚಿಬಿಟ್ಟಿದ್ದೀನಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ.